ಒಟ್ಟಿನಲ್ಲಿ ಅವಳು ಯಾವತ್ತೋ ಭಾಗ ಪಾಗ ಕೇಳಕ್ಕೆ ಬರ್ತಾಳೆ ಅಂತ ಗೊತ್ತಿಲ್ಲ.
ಹ್ಞೂ, ಬರ್ತಾಳೆ.
ಒಂದು ಹೆಣ್ಮಗ ಇತ್ತು, ಏನೋ ಕಾರಣಾಂತರಗಳಿಂದ ಬಿಟ್ಬಿಟ್ಟೆ.
ಹ್ಞೂ.
ಆಮೇಲೆ ಯಾವತ್ತೋ ಒಂದಿನ ಕಷ್ಟ ಬಂದಾಗ ಬರ್ತಾರೆ, ನನ್ನ ಗಂಡ ಅಂತ ಪ್ರೂಫ್ ತಗೊಂಡು ಭಾಗ ಬೇಕು ಅನ್ಕಂಡು.
ಫೋಟೋ ಎಲ್ಲ ಡಿಲೀಟ್ ಮಾಡ್ಬಿಡು.
ಫೋಟೋ ಡಿಲೀಟ್ ಮಾಡ್ಬಿಟ್ರೆ ಆಗೋದದ?
ಹಾಂ, ಫೋಟೋ ಏನು?
Welcome to Sakkarenadukempa YouTube channel. ಇವತ್ತಿನ ಬ್ಲಾಗ್ ವಿಶೇಷತೆ ನೋಡಮ್ಮ. ಕ್ರೇಟ್ ತಗೊಂಡು ಆಡ್ತಾರದ ಅಲ್ಲೋ, ಇನ್ನೆಲ್ಲೂ ಜಾಗಿಲ್ವಾ ನಿಮ್ಗೆ ಆಟ ಆಡೋಕ್ಕೆ? ಆ ಕ್ರೇಟ್ ಒಳಗೆ ಕೂತ್ಕಂಡು, ಆ ಮೇವಾಕ ಕ್ರೇಟ್ ಒಳಿಕೆ. ಹಾಂ, ಎತ್ ಮಡ್ಗೆ ತಗೆ. ಹ್ಞೂ ಅನ್ನಿಸ್ತೀನಿ ಕೋಲ ತಗೊಬಂದ್ರೆ. ಎತ್ ಮಡ್ಗರ್ಲ ಅವೆಲ್ಲ ಕೈ ತೊಳ್ಕೊಳ್ಳಿ ನೀಟಾಗಿ. ಆಡಂದು ಎಲ್ಲ ಉನ್ನಿ ಉನ್ನಿ ಇರ್ತವೆ ಕಲ, ಉನ್ನಿ ಇರ್ತವೆ. ನನಗೇನಂತ ಹೆಂಗಾರ ಕಚ್ಚಿಸ್ಕೊಳ್ಳಿ. ನೋಡ್ಯಾರ್ಲೇ,
ಏನು?
ಎಲ್ಲಿದ್ದೆ?
ಅಡುಗೆ ಮನೆ. ಕರೆಂಟ್ ಹೋಯ್ತು.
ಕರೆಂಟೇ ಇಲ್ವಾ?
ಹ್ಞೂ.
ಈ ಮಳೆಗಾಲ ಬತ್ತು ಅಂತಂದರೆ ಇದೊಂದು ಕರೆಂಟು ಹೋಗೋದು ಬರೋದು ಹೋಗೋದು ಬರೋದು, ಹೋದ್ರೆ ಒಂಟೆ ಹೋಯ್ತದೆ, ಬಂದ್ರೆ ಬರ್ತಾ ಇರ್ತದೆ. ಆಮೇಲೆ ಒಂದು ಇದೇನೋ ಇದಾಕಿಸ್ಕೊಂಡಿದ್ದೀನಿ ಅಂತ ಹೇಳದ್ನಲ್ಲ, ವೈಫೈ. ಅಬ್ಬಾ ಅಬ್ಬಾ ಅಬ್ಬಾ, ಅದು ಕಾಮೆಂಟು ಬಂದವೆ ಬಂದವೆ. ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಹಂಗೆ ಓಡ್ಬಿಟ್ಟದೆ ವೀಡಿಯೋ ಬಂದು. ಅದು ಸುಮಾರು ಒಂದು ಪ್ಲಾಟ್ಫಾರಮಲ್ಲೇ 2 ಮಿಲಿಯನು, ಒಂದು ಪ್ಲಾಟ್ಫಾರಮಲ್ಲಿ ಹತ್ತತ್ರ 2 ಮಿಲಿಯನ್ನು, 4 ಮಿಲಿಯನ್ನು ಹಿಂಗೆ ವೈಫೈ ಹಾಕಿಸ್ತಾ ಇರೋದು ಅಂತ ಅಂದ್ಬಿಟ್ಟು ಅದಕ್ಕೂ ಕಾಮೆಂಟ್ಗಳು ಹೆಂಗೆಲ್ಲ ಬಂದವೆ ಅಂತಂದರೆ ವಿಚಿತ್ರ ವಿಚಿತ್ರವಾಗಿ ಕಮೆಂಟ್ ಬಂದವೆ. ಅದ್ರ ಅರ್ಥಪೂರ್ಣವಾಗಿ ಹೇಳ್ಬಿಡ್ತೀನಿ, ಅದು ಅರ್ಥ ಆಗೋ ಥರ. ಈಗ ಒಂದು ದಿನಕ್ಕೆ 50 ರೂಪಾಯಿ ಕಂಡು ಬರಲ್ಲ ಅಂತ ಕಾಣಲ್ಲ ಅದು. ದಿನಕ್ಕೆ 50 ರೂಪಾಯಿ ಅಂತಂದರೆ ಅದು ರೀಚಾರ್ಜ್ ಮಾಡ್ಕೊಂಡು ಡಾಟಾ ರೀಚಾರ್ಜ ವೀಡಿಯೋ ಪೋಸ್ಟ್ ಮಾಡಿಬಿಡ್ತೀವಿ. ಹಂಗೆ ಲೆಕ್ಕ ಹಾಕೋ ಹೋದರೆ ತಿಂಗಳಿಗೆ 1,500, 4 ತಿಂಗಳಿಗೆ 6,000 ರೂಪಾಯಿ ಆಯಿತು. 4 ತಿಂಗಳಿಗೆ ಇದು ಬಂದು 2,500 ಅಂದ್ಕೊಳ್ಳಿ, 100 ರೂಪಾಯಿದೇನು 2,500 ಅಂದ್ಕೊಳ್ಳಿ, 4 ತಿಂಗಳಿಗೆ 2,500. ಹಂಗೆ ಮಾಡ್ಕೊತೀನಿ ಅಂದಿದ್ರೆ 6,000 ರೂಪಾಯಿ ಆಯ್ತಿತ್ತು. ಆ ಕಾರಣಕ್ಕೆ ಅಳತೆ ತೂಗ ಎಲ್ಲನೇ ಮಾಡಿ ನಾನು ಅದನ್ನು ಹಾಕೊಂಡಿದ್ದು. ಆಮೇಕಿನ್ನ ವಿವರವಾಗಿ ಹೇಳ್ತೀನಿ. ವೈಫೈದು ಮ್ಯಾಟ್ರು ಏನಪ್ಪ ಅಂತಂದರೆ ಹೇಳಿದ್ನಲ್ಲ ಈಗ, ಅದೇ 6,000 ಆಗಿದ್ದ ಜಾಗಕ್ಕೆ 2,500 4 ತಿಂಗಳಿಗೆ. ಆ ಥರ ಎಲ್ಲ ಆಲೋಚನೆ ಮಾಡಿ ನಾನು ಅದನ್ನು ಹಾಕಿಸ್ಕೊಂಡಿದ್ದು. ತುಂಬ ಉಪಯೋಗ ಆಯಿತು. ಏಕೆಂದರೆ ನಿನ್ನೆ 2 ವೀಡಿಯೋ ಪೋಸ್ಟ್ ಮಾಡೀನಿ. ಮಾಮೂಲಿ ನಾನು 50 ರೂಪಾಯಿ ರೀಚಾರ್ಜ್ ಮಾಡ್ಕೊಂಡು 2 ವೀಡಿಯೋ ಪೋಸ್ಟ್ ಮಾಡೋಕೆ ಆಯ್ತಿರ್ಲಿಲ್ಲ. ಉದಾಹರಣೆ ಏನಪ್ಪ ಅಂತಂದರೆ ನನ್ನ ಮೊಬೈಲಲ್ಲಿ ಏರ್ಟೆಲ್ದು 22.5 GB ಮಾತ್ರ ಖಾಲಿ ಆಗೋದು, ಅದಾದಮೇಲೆ ಮತ್ತೆ ವರ್ಕ್ ಆಯ್ತಿರ್ಲಿಲ್ಲ. ಈಗ 2 GB, ಈಗ 2 ವೀಡಿಯೋ ಪೋಸ್ಟ್ ಮಾಡೋಕೆ ಆಯ್ತಿರ್ಲಿಲ್ಲ, ಒಂದೇ ವೀಡಿಯೋ ಹಾಕೋಕ್ಕಾಗ್ತಿದ್ದು. ಭೀಮ್ ನಮಸ್ತೆದು ಮತ್ತು ಮತ್ತೊಂದು 2 ವೀಡಿಯೋ ನೆನ್ನೆ ಪೋಸ್ಟ್ ಮಾಡಿರೋದು. ಈ 2,500 ರೂಪಾಯಿ ಏನು ನಂದು ವೈಫೈಗೆ ಖರ್ಚು ಮಾಡಿದ್ನೋ ಅದ್ರ ಜೊತೆಗೆ ಇನ್ನೂ 2,500 ರೂಪಾಯಿ ಸೇರಿಸಿ ಒಬ್ಬರು ಸಾರು ನಮಗೆ ಅಮೌಂಟ್ ಹಾಕಿದ್ದಾರೆ. ಅದು ಎಲ್ಲಿಂದ ಗೊತ್ತಾ? ಆಸ್ಟ್ರೇಲಿಯಾದಿಂದ. ಆ ವಿಡಿಯೋ ನೋಡ್ಬಿಟ್ಟು ಆ ವಿಡಿಯೋದಲ್ಲಿ ಓನ್ ಪೈರರ್ದ ನಂಬರ್ ಹೇಳಿದೆ, ಒಂದು ವಿಡಿಯೋದಲ್ಲಿ ಓನ್ ಪೈರರ್ದ ನಂಬರ್ ಹೇಳಿದೆ. ಅದಕ್ಕೋಸ್ಕರ ಅವರು ಆ ವಿಡಿಯೋದಲ್ಲಿ ಅವ್ರ ನಂಬರ್ ತಗೊಂಡು ಅವ್ರಿಗೆ ಕಾಲ್ ಮಾಡಿ, ಅವರಿಂದ ನನಗೆ ಕಾನ್ಫರೆನ್ಸ್ ಮಾಡಿ ನನ್ನ ನಂಬರ್ ತಗೊಂಡು ಆಸ್ಟ್ರೇಲಿಯಾದಿಂದ 5,000 ರೂಪಾಯಿ ಮೊತ್ತನ ನನಗೆ ಕಳಿಸಿದ್ರು. ಅವರು ಹೇಳಿದ್ದು.
ತುಂಬ ಖುಷಿ ಆಯಿತು. ಆ ಸಾರ್ಗೆ ಧನ್ಯವಾದಗಳು. 5,000 ರೂಪಾಯಿ, ಇನ್ನು 2,500 ರೂಪಾಯಿಗೆ ಮಕ್ಕಳಿಗೆ ಬಟ್ಟೆ ತಗೊಳ್ಳಿ, ಎರಡು ಅದು ಏನು ಖರ್ಚು ಮಾಡಿದ್ದಾರೆ 2,500 ರೂಪಾಯಿ ಅದಕ್ಕೆ ಅವರು ಕೊಟ್ಬಿಡಿ ಅಂತ ಅಂದ್ಬಿಟ್ಟು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂತಂದರೆ ನೀನು ಅದು ಕಮ್ಮಿ ಎಲ್ಲ ಸಾಮಾನ್ಯ ಎಲ್ಲ ಬಿಡಪ್ಪೋ, ನೀನು ಕುಬೇರ ಶ್ರೀಮಂತ ಅಂತೆಲ್ಲ ಸಿಕ್ಕಾಪಟ್ಟೆ ಕಾಮೆಂಟ್ ಮಾಡಿದರು. ಏಕೆಂತಂದರೆ ಆ ವಿಡಿಯೋಗೆ ವೈಫೈ ಹಾಕಿಸ್ತಾ ಅಂದಿದ್ದೀನಿ ಅನ್ನೋ ವಿಡಿಯೋಗೆ. ಆಮೇಲೆ ಅದೇನೋ ಕೇಳಬೇಕು ಅಂತಂದಲ್ಲಿ ಅದೇನೋ ಕಾಪಿ ಮಾಡ್ತಾ ಇರುವಾಗ ಏನು ಅದು?
ನೀನೇ ಅದೇನೋ ಹೇಳ್ತೀನಿ ಅಂದ್ರೆ ಹೇಳಲಿಲ್ಲ.
ಏನು ಮ್ಯಾಟ್ರ್? ಮದುವೆಗೆ ಮುಂಚೆ ಏನು ಮ್ಯಾಟ್ರ್ ಏನು ಹೇಳಿರ್ಲಿಲ್ವಾ ನನ್ನ ಬಗ್ಗೆ?
ಯಾರು?
ಯಾವುದೋ ಒಂದು ವಿಷಯವಾ?
ಏನು ವಿಷಯವ?
ಏನು ವಿಷಯ ಹೇಳಿರ್ಲಿಲ್ಲ?
ಏನಂತ?
ಹಾಂ, ನಿನಗೆ ಇಲ್ಲೂ ನಮ್ಮೂರಲ್ಲೂ ಯಾರೂ ಏನೂ ಹೇಳಿಲ್ಲ.
ಏನಂತ? ಏನಂತ ಹೇಳು?
ಅಲ್ಲೂ ಏನೂ ಗೊತ್ತಿಲ್ಲ ಮ್ಯಾಟ್ರ್ ನಿನಗೆ?
ಹಾಂ ಹಾಂ.
ಹಾಂ, ಏನು ಈಗ ನಾನು ಬೆಂಗಳೂರಲ್ಲಿ ಇದ್ನಲ್ಲ ಅದ್ರ ಬಗ್ಗೆ ಗೊತ್ತಿಲ್ಲ ನನಗೆ?
ಏನು ಹೇಳು? ಹಾಂ ಹಾಂ. ಗೊತ್ತಿಲ್ಲ.
ಇನ್ನೊಂದು ಮದುವೆ ಆಗಿತ್ತಲ್ಲ ಅದು ಗೊತ್ತಿಲ್ವಾ?
ಹ್ಞೂ, ಯಾರು ಗೊತ್ತು?
ಹಾಂ, ಬೆಂಗಳೂರಲ್ಲಿ
ಯಾರು ಗೊತ್ತು? ಹ್ಞೂ, ಆಗಿತ್ತು.
ಕೆಲವು ಸ್ಪ್ರೆಡ್ ಆಗೋಯ್ತವೆ, ಇನ್ನು ಕೆಲವು ಸ್ಪ್ರೆಡ್ ಆಗಲ್ಲ.
ಹ್ಞೂ.
ಸದ್ಯಕ್ಕೆ ಅದು ಗೊತ್ತಾಗಿಲ್ಲದೆ ಇರೋದೇ ಒಳ್ಳೇದು. ಯಾಕೆಂತಂದರೆ ಅನ್ಯೋನ್ಯತೆಯಿಂದ ಇವಿ ಅಂತ ಅನ್ನೋದಕ್ಕೆ ಹೇಳ್ತಾ ಇರೋದು.
ಹ್ಞೂ.
ಯಾಕೆಂದರೆ ಲವ್ ಬಗ್ಗೆನೂ ಹೇಳ್ಕೊಂಡಿದ್ದೆ, ಬಟ್ಟು ಅದು ಯಾವತ್ತು ಯಾವ ಥರ ತಿರಿಕತ್ತದೆ ಅಂತ ಗೊತ್ತಿಲ್ಲ. ಅದು ನಮ್ಮದು 2020 ಅನ್ಕೋತೀನಿ, 2020ರಲ್ಲಿ. ಹಾಂ, 2020 ಅಲ್ಲ,
19 18 ಅನ್ನು, 18 19ನೇ ಇಸ್ವಿಲಿ ಏನು?
19 ನನಗಾಗಿದ್ದು ಆಗ 2010ನೇ ಇಸ್ವಿಲಿ, 2010ನೇ ಇಸ್ವಿಲಿ ಮದುವಾಗಿದ್ದು ಬೆಂಗಳೂರಲ್ಲಿ.
ಹಾಂ ಹಾಂ. ಹಾಂ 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 ಹಾಂ.
ವೇದಾವತಿ ಅಂತ ಹುಡುಗಿ.
ರೇ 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 ರೇ, ನೀನು ಬಿಳಂಗು ಎಲ್ಲ ಹೇಳ್ಬೇಡ ಈ ಥರ ಇದೆಲ್ಲ.
ಏಕೆ?
ನೀನು ತಡ್ಡಿ ಅನ್ಬಿಟ್ಟು ತಲೆ ಒಳಗೆ ಹುಳ ಬಿಡ್ಬೇಡ ನೀನು.
ಹಾಂ, ಫೋಟೋ ತೋರಿದ್ರೆ ನನಗೆ ಇದಾಯ್ತದಿಲ್ವ?
ಹ್ಞೂ, ತೋರಾಯ್ತು. ನೀನು ತಾಲಿ ಕಟ್ಟರೆ ತೋರು ಅವಳಿಗೆ.
ಫೋಟೋಗಳೆಲ್ಲ ತೋರೋಣ ಏನ?
ಹಾಂ, ಅದೇ ನೀನು ತಾಲಿ ಕಟ್ಟರೆ ತೋರ್ಬೇಕು ನನಗೆ.
ಎಲ್ಲವೇ, ಎಲ್ಲ ಫೋಟೋನೂ ಅವೇ ಕಲೆ.
ಹಾಂ, ನಾನು ನಂಬಿಕಿಲ್ಲ.
ಏನ ಎಲ್ಲ ಫೋಟೋನೂ ಅವೇ.
ಹಾಂ. ಹ್ಞೂ
ಆದ್ರೂ ಒಟ್ಟಿನಲ್ಲಿ ಇವತ್ತಿನವರೆಗೂ ಬಾಯಿ ಬಿಟ್ಟಿರ್ಲಿಲ್ಲ, ಇವತ್ತೇ ಹೇಳ್ತಾ ಇರೋದು ನಿನಗೆ.
ಹ್ಞೂ ಹ್ಞೂ. ಅದೇ ತೋರು, ಆಮೇಲೆ ನಂಬ್ಕೊತೀನಿ.
ಹಾಂ, ಎಲ್ಲ ಫೋಟೋನೂ ಅವೇ.
ಅಲ್ಲಿಗಂಡು ನಂಬಿಕಿಲ್ಲ.
ಒಟ್ಟಿನಲ್ಲಿ ಅವಳು ಯಾವತ್ತೋ ಭಾಗ ಪಾಗ ಕೇಳಕ್ಕೆ ಬರ್ತಾಳೆ ಅಂತ ಗೊತ್ತಿಲ್ಲ.
ಹಾಂ ಹಾಂ, ಬರ್ತಾಳೆ.
ಹಾಂ, ಒಂದು ಹೆಣ್ಮಗ ಇತ್ತು, ಏನೋ ಕಾರಣಾಂತರಗಳಿಂದ ಬಿಟ್ಬಿಟ್ಟೆ.
ಹ್ಞೂ. ಓಹೋ, ಯಾರಿಗೆ ಹೇಳಿ ಹೋಗು.
ಹ್ಞೂ, ಹೌದು.
ತೋರು ಅವಳ ಫೋಟೋವ.
ನಮ್ಮೂರವ್ರೆ ಕೆಲವ್ರಿಗೆ ಗೊತ್ತು, 2009ರಲ್ಲಿ ನಾನು ಒಂಟು ಬಂದಿದ್ದೆ ಗೊತ್ತಾ?
ನನಗೇನು ಗೊತ್ತು?
ಹಾಂ, 2000 ಅದು ಲವ್ ನಡೀತಾ ಇತ್ತು.
ಹ್ಞೂ ಹಾಂ
ಲವ್ ನಡೀತಾ ಇದ್ದಾಗ 2009ರಲ್ಲಿ ವಿಷ್ಣುವರ್ಧನ ತಿರುಗ್ಬಿಟ್ಟಿದ್ನಲ್ಲ, ಆ ಸಮಯದಲ್ಲಿ ಹೊಂಟು ಬಂದಿದ್ದೆ.
ಹಾಂ ಹಾಂ
ಆವಾಗ 2010 ತಿರ್ಗಾ ಏನೇನೋ ಬ್ಲ್ಯಾಕ್ ಮೇಲ್ ಮಾಡಿ ಕರ್ಕೊಂಡೋಗಿ 2010ರಲ್ಲಿ ತಾಳಿ ಕಟ್ಸಿದ್ರು.
ಹಾಂ ಹಾಂ
ಅದು ಏನೇನೋ ಕಾರಣಾಂತರಗಳಿಂದ ಅದು ಬಿಟ್ಟಾಯಿತು.
ಹಾಂ ಹಾಂ. ಅರೇ, ನಿಜವ ಸುಳ್ಳು ನನಗೆ ಗೊತ್ತಿಲ್ಲ.
ಹಾಂ, ನಿಜವ ಸುಳ್ಳು ಒಟ್ನಲ್ಲಿ ಹೇಳೋದು ಹೇಳ್ದೆ ನಿನಗೆ, ಅದು ಗೊತ್ತಾ?
ತೋರು ಫೋಟೋವ. ಹಾಂ, ತಾಲಿ ಕಟ್ಟರೆ ತೋರು, ಆಮ್ಯಾಗ ನಂಬ್ಕೊತೀನಿ.
ಎಲ್ಲ ಫೋಟೋ ಗೂಗಲಲ್ಲವೇ, ಗೂಗಲಲ್ಲಿ ಮೊಬೈಲಲ್ಲೇ ಮಡಗಿಲ್ಲ ನಾನು.
ಹಾಂ ಹ್ಞೂ.
ಅದಕ್ಕೆ ಮೊದಲೇ 2008ರಲ್ಲಿ ಮೊಬೈಲ್ ತಗೊಂಡಿದ್ದೆ, 4,000 ಕೊಟ್ಟು, 4,500.
ಹಾಂ ಹಾಂ ಹಾಂ
ಮೂರೇ ದಿನಕ್ಕೆ ಎತ್ಕೊಂಡೋಗಿದ್ರು ಅದ.
ಹಾಂ
ಮೂರೇ ದಿನಕ್ಕೆ ಸೆಟ್ರ್ ಎತ್ಬಿಟ್ಟು ಎತ್ಕೊಂಡೋಗಿದ್ರು.
ಹಾಂ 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 ಹಾಂ.
ಹಾಂ, ಆಮ್ಯಾಕೆ ಇನ್ನೊಂದು ಮೊಬೈಲ್ ತಗೊಂಡೆ. ಆ ಮೊಬೈಲಲ್ಲಿ ಜಿಮೇಲ್ ಡಾಟ್ದಲ್ಲಿ ಅದನ್ನು ಎಲ್ಲ ಸೇಫಾಗಿ ಮಡಗಿರೋದು. ಹಾಂ,
ಓಹೋ,
ಇಲ್ಲಿ ಒಂದು ಒಂದು ನಾಲ್ಕೈದು ಜನ ಗೊತ್ತು ಅನ್ಕೋತೀನಿ ನಮ್ಮ ಫ್ರೆಂಡ್ಗಳಿಗೆ, ನಮ್ಮ ಜೊತೆ ಓದ್ತಿದ್ರಲ್ಲ ಅವ್ರಿಗೆ.
5 ವರ್ಷ ಯಾಕಪ್ಪ ಹುಡುಕ್ತೆ ಮತ್ತೆ ಎಣ್ಣ?
ಹಾಂ, ಆ ಸವಾಸ, ಬೆಂಗಳೂರು ಸವಾಸ ಬೇಡ ಅಂತ ಅಂದ್ಬಿಟ್ಟು ಏನೋ ಹೆಂಗೆ ಹೆಂಗೆ ಕಿರಿಕ್ ಮಾಡ್ತಿದ್ಲು ಗೊತ್ತಾ ಅವಳು?
ಹಾ, ಒಳ್ಳೆ ಕಟ್ಗೆ ಇರಕ್ಕಾಯ್ತಿದಿಲ್ವಾ? ಹೋದ್ ನೋಡು. ಹ್ಮ್.
ಬರೀ ಸೋಕಿ ಮೇಕಪ್ಪು ಅದು ಇದು.
ಅಂತೇಳೆ ಸಿಗ್ಬೇಕಾಯ್ತು ನಿನಗೆ.
ಅದಕ್ಕೆ ಅವಳು ಬಿಟ್ಬಿಟ್ಟದ್ದು.
ಹಾಂ, ನಾನು ನಾರ್ಮಲ್ ಆಗಿರ್ತೀನಲ್ಲ.
ಅದಕ್ಕೆ ಅವಳ ಬಿಟ್ಬಿಟ್ಟದ್ದು.
ಹ್ಮ್.
ಹಾಂ, ವೈಷ್ಣವಿ ಅಂತ ನೇಮು.
ಅದಕ್ಕೆ ಈಗ ತಾನೇ ಹಳೇದು ಯಾವುದೋ ಹೇಳ್ದ, ಈಗ ಹಳೆ ವಯಸ್ಸಿನವಿ ಅಂತೆ.
ಏನ ಮಗಳ ಹೆಸ್ರು ಕಲೆ ವೇದ ಅಂತ ಅವಳು, ನನ್ನ ಮೊದಲನೇ ಹೆಂಡ್ತಿ.
ಹಾಂ. ಹಾಂ. ಹ್ಞೂ.
ವೈಷ್ಣವಿ ಅಂತ ಅವಳು ಮಗಳ ಹೆಸರು.
ಹ್ಞೂ ಹ್ಞೂ.
ಪೊಲೀಸ್ ಸ್ಟೇಷನ್ಗೆಲ್ಲ ಹೊಂಟೋಗಿವಿ.
ಫೋಟೋ ತೋರು.
ಫೋಟೋ ತೋರ್ತೀನಿ ಆಮೇಲೆ, ತೋರ್ದೆ ಇದ್ದಾನ?
ಹ್ಞೂ, ಫೋಟೋ ತೋರು.
ಫೋಟೋ ತೋರ್ತೀನಿ.
ಹ್ಞೂ, ನಾನು ಸಾವಂತಿ ಹೆಂಗಿದಾಳೆ ನೋಡ್ತೀನಿ.
ಹಾಂ ಹಾಂ ಹಾಂ.
ನಾನು ಸಾವಂತಿ ಹೆಂಗಿದಾಳೆ ನೋಡ್ತೀನಿ. ನಾನು ಸಾವಂತಿ ಹೆಂಗಿದಾಳೆ ನೋಡ್ತೀನಿ.
ಓ, ಹೆಂಗಿದ್ಲು ಗೊತ್ತಾ?
ಹ್ಞೂ.
ಸಖತ್ತಾಗಿದ್ಲು. ನೀನು ಯಾವ್ದು ಅವಳ ಮುಂದ್ಗಡೆ? ಹಾಂ,
ಅವಳನ್ನ ಯಾಕಪ್ಪ ಬಿಟ್ಬಿಟ್ಟು ಬಂದೆ ಮತ್ತೆ?
ಅದೇ ಹೇಳಲಿಲ್ವಾ, ಏನೇನೋ ಬೆಳವಣಿಗೆಗಳಾದೋ, ಏನೇನೋ ಬೆಳವಣಿಗೆ ಆದೋ ಅಂತ ಅಂದ್ಬಿಟ್ಟೆ ಬಿಟ್ಬಿಟ್ಟದ್ದು.
ಹಾಂ.
ಇಲ್ಲೇ ಹಳ್ಳಿ ಕಡೆ ಇದು ಮಾಡಮ್ಮ ಅಂತ ಅಂದ್ಬಿಟ್ಟು ಇವ್ರು ನಮ್ಮ ಮನೆಯವ್ರಿಗೂ ಗೊತ್ತಿರಲಿಲ್ಲ ಆಗ. ಹಾಂ, ಇಲ್ಲಾಂದರೆ
ಕಾಣ್ದಂಗೆ ಹೋಗಿ ಕಟ್ಕೊಂಬಂದ್ಬಿಟ್ಟಿರಾ?
ಅಲ್ಲೇ ಆಗಿದ್ದು, ಅಲ್ಲೇ ಕೆಲಸ ಮಾಡ್ತಿರ್ನಿಲ್ವ ಕ್ಲಬ್ಬಲ್ಲಿ?
ಹಾಂ.
ನಮ್ಮದು ಕ್ಲಬ್ಬು, ಅಲ್ಲಿ ಮಾಮೂಲಿ ಕೆಲಸ ಮಾಡ್ತಿದ್ದು.
ಹಾಂ. ಹಾಂ.
ಅದ್ರ ಪಕ್ಕದ ಹುಡುಗಿನೇ ಅವಳು, ಪಕ್ಕದ ಮನೆದು.
ಹಾಂ. ಹಾಂ. ಹಾಂ.
ಹಂಗಂಗೆ ಲವ್ ಆಯಿತು.
ಹ್ಞೂ ಹ್ಞೂ
ಮದ್ದೂರು ಇವನು ಅದಕ್ಕೆ ಕಾರಣ ಮದುವೆ ಮಾಡ್ಸೋಕ್ಕೆ ಇವನು ಮದ್ದೂರ ಹರೀಶಣ್ಣ ಅಂತ ಅವನೇ, ಅವನು ಇದ್ರ ಅಂಗಡಿ ಮಡಿಕೊಂಡಿದ್ದ, ತರಕಾರಿ ಮಾರೋದು.
ಹ್ಞೂ ಹ್ಞೂ ಹ್ಞೂ
ಆ ಅಂಗಡಿ ಮಾರ್ಕೊಂಡಿದ್ದ. ಆ ಅಂಗಡಿಗೆ ತರಕಾರಿ ತಗೊಳಕ್ಕೆ ಬರೋದು ನಮ್ಮ ಕ್ಲಬ್ಬು.
ಹ್ಞೂ.
ಅಲ್ಲಿ ಲವ್ ಆಯಿತು, ಮದುವೆ ಆಯಿತು.
ಹಾಂ
ಹಾಂ, ಸದ್ಯಕ್ಕೆ ಒಟ್ಟಿನಲ್ಲಿ ಯಾವತ್ತು ಭಾಗ ಪಾಗ ಅನ್ಕಂಡು ಯಾವತ್ತು ರೊಚ್ಚಿಗೆದ್ದು ಕೇಸು ಪಾಸು ಕೊಟ್ಕೊಂಡು ಬಂದಾರ ಗೊತ್ತಿಲ್ಲ. ಈಗೇನಿಲ್ಲ ಸದ್ಯಕ್ಕೆ ಒಟ್ಟಿನಲ್ಲಿ.
ಹಾಂ. ಹ್ಞೂ, ಕೇಸು ಬೇರೆ ಆಗೋಯ್ತು ನಿನ್ನಕ್ಕೆ.
ಹ್ಞೂ, ಬಿಟ್ಟವ್ರಾ?
ಹ್ಞೂ.
ಆಮ್ಯಾಕೆ ಯಾವತ್ತೋ ಒಂದಿನ ಕಷ್ಟ ಬಂದಾಗ ಬರ್ತಾರೆ, ನನ್ನ ಗಂಡ ಅಂತ ಪ್ರೂಫ್ ತಗೊಂಡು ಭಾಗ ಬೇಕು ಅನ್ಕಂಡು.
ಫೋಟೋನ ಡಿಲೀಟ್ ಮಾಡಿಬಿಡು.
ಫೋಟೋ ಡಿಲೀಟ್ ಮಾಡ್ರೆ ಆಗೋದದ?
ಹಾಂ, ಫೋಟೋ ಏನು ಪ್ರೂಫ್ ಇರಬಾರ್ದು.
ನಮ್ಮ ಹತ್ರ ಅಲ್ಲ, ಅವ್ರ ಹತ್ರ ಮಡಿಕೊಂಡಿರ್ತಾರೆ ಕಲೆ ಅವ್ರುವೇ.
ಹ್ಞೂ, ಏನು ಪ್ರೂಫ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಿಲ್ಲ.
ಓ, ಪ್ರೂಫ್ ಅವ್ರ ಹತ್ರ ಇರ್ತಾವಲ್ಲ ಫೋಟೋಗಳೆಲ್ಲ.
ಹ್ಞೂ ಹ್ಞೂ.
ಅವರು ಸಿ ರಿಚಾಗಿದ್ರು ಆಗ.
ಹಾಂ ಹಾಂ ಹಾಂ.
ಅವ್ರವ್ವ ಹೂ ಮಾರ್ತಿದ್ದು.
ಹ್ಞೂ, ರಿಚಾಗಿದ್ದಾಳ ಹೂ ಮಾರ್ಕಂಡು.
ಹಾಂ, ಹೂ ಮಾರ್ಕೊಂಡು ಹೂ ಇನ್ನೇನು ಹೂ ಬೆಳೆಯೋರ್ಕಿಂತ ಹೂ ಮಾರೋರೆ ರಿಚಾಗಿರೋದು.
ಹ್ಞೂ.
ಅವ್ರವ್ವ ಸಿ ರಿಚಾಗಿದ್ಲು.
5 ರೂಪಾಯಿ ತಗೊಂಡು 10 ರೂಪಾಯಿ ಮಾರ್ಕೋತಾರೆ.
ಹಾಂ, ಆ ಥರದಿಂದ ಸ್ವಲ್ಪ ರಿಚ್ ಆಗಿದ್ರಲ್ಲ, ಫೋಟೋ ಗೀಟೋ ಸ್ಟುಡಿಯೋದಲ್ಲಿ ಹಾಗೆ ತೆಗಿಸಿದ್ದು.
ಹಾಂ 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 ಹಾಂ
ಹಾಂ, ಒಟ್ಟಿನಲ್ಲಿ ನೋಡಮ್ಮ, ಸುಮ್ಮನೆ ಏನೋ ಚೆನ್ನಾಗಿ ಕ್ಯಾಶುವಲ್ ಆಗಿದೆಯಲ್ಲ ಅಂತ ಹೇಳೋದು.
ಹಾಂ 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 ಹಾಂ.
ಹಾಂ
ನೀನು ಇನ್ನೊಂದು ಒಂದು ಮದುವೆ ಆಗಿದೆ ಅಂದ್ರೆ ನಾನು ನಿನ್ನ ಮದುವೆನೇ ಆಯ್ತಿರ್ಲಿಲ್ಲ.
ಹಾಂ ಹಾಂ.
ಹಾಂ ಹಾಂ
ಮದುವೆನೇ ಆಯ್ತಿರ್ಲಿಲ್ಲ ಅಂತಂದರೆ ಅದು ಯಾರು ಇವತ್ತೆಲ್ಲ ಈ ಮದುವೆಗಾರು ಎಲ್ಲನೇ ನಾನು ಹಿಂಗೆ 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 ಅಂತ ಹೇಳ್ಕೊಂಡಾರ
ಹಾಂ. ಹ್ಞೂ ಹ್ಞೂ ಹ್ಞೂ. ಸೆಕೆಂಡ್ ಹ್ಯಾಂಡ್ ಗಂಡಂಗೆ ಮದುವೆ ಆದರೆ ಯಾರಾರು ಮದುವೆ ಆದರೆ ಅದೇ ಇನ್ನೊಂದು ಮದುವೆ ಆಗಿ ಬಿಟ್ಬಿಟ್ಟಿರ್ತಾರಲ್ಲ, ಅವಳನ್ನ ಆಗ್ಬೇಕಾಯ್ತು ನೀನು.
ಮದುವೆ ಯಾರ ಅಂತಾರೆ ಯಾಕಾಗದು ನಾನು ಅಂತಾರೆ
ಹಾಂ, ಆಗ್ಬೇಕಾಯ್ತು ನೀನು. ಒಂದು ಮದುವೆ ಆಗಿದೆ ಅಂದಮೇಲೆ ನೀನು ತಿರ್ಗಾ ಯಾಕೆ ನನ್ನ ಮದುವೆ ಆದೆ ನೀನು?
ಅಂತಾರಾಗಕ್ಕೆ ನನಗೇನು ವಯಸ್ಸಾಗಿ ಹೋಗಿತ್ತದ?
ಹಾಂ, 30 ವರ್ಷ ಆಗ್ಲಿಲ್ವಾ?
ವಯಸ್ಸಾಗಿ ಹೋಗಿತ್ಲೆ ನನಗೆ? 30 ವರ್ಷ ಆದರೆ 50 ವರ್ಷ ಆಗೋಗಿತ್ತ ನನಗೆ? ಹಾಂ, ಸೆಕೆಂಡ್ ಹ್ಯಾಂಡ್ಲ ಮದುವೆ ಹೋಗಕ್ಕೆ ನಾನು.
ಹಾಂ.
ಹಾಂ
ಹ್ಞೂ, ನೀನು ಮಾತ್ರ ಭಾರಿ ಇದ್ದಿ ನೀನು.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಯಾವಾಗ ಹೆಂಗೆ ತಿರುಗೋದು ಅದಕ್ಕೆ ಮೊದಲೇ ಹೇಳ್ಬಿಡ್ತಾ ಇರೋದು ಇವತ್ತು ನಾನು.
ಹ್ಞೂ. ಹಾಂ, ಬುದ್ಧಿ ಕಣ.
ಆಮೇಲೆ ಸಡನ್ನಾಗಿ ನಿಮಗೆ ಸಾಕಾಗೋದು ಬೇಡ, ನಿಮ್ಮ ಮಟ್ಟಿಯರ್ಗಾಗಲಿ ಯಾರಿಗೂ ನಿನಗಾಗಲಿ.
ಓಹೋ. ಹಾಂ.
ಅದಕ್ಕೆ ಈಗಲೇ ಅಡ್ವಾನ್ಸಾಗಿ ಹೇಳೋದು.
ಅದಕ್ಕೆ
ಅದ ನಾನು ಅಷ್ಟಿನಿಂದ ಹೇಳ್ಬೇಕು ಹೇಳ್ಬೇಕು ಅಂತಿದ್ದೆ.
ಆವಾಗಲೇ ಹೇಳ್ಬೇಕಾಯ್ತು ನೀನು, ಮದುವೆ ಆಗುವಾಗಲೇ ಹೇಳ್ಬೇಕಾಯ್ತು.
ಯಾವಾಗ ಮದುವಾದಾಗ ಹೇಳ್ಬಿಟ್ರೆ ನೀವು ಮದುವೆ ಆದ ನೀನು?
ಹ್ಞೂ, ಆಯ್ತಿರ್ಲಿಲ್ಲ.
ಹ್ಞೂ, ಆಯ್ತಿರ್ಲಿಲ್ಲ.
ಹಾಂ, ಯಾಕೆ?
ಅದಕ್ಕೆ ಅವೆಲ್ಲ ಸಮಯ ನೋಡ್ಕೊಂಡು ಹೇಳ್ಬೇಕು, ಒಂದೇ ಸಲ ಹೇಳಾರ?
ಹಾಂ, ಅದಕ್ಕೆ ಬಂದ್ಬಿಡು ಮಾತ್ರ.
ಸಮಯ ನೋಡ್ಕೊಂಡು ಹೇಳ್ಬೇಕು.
ಹ್ಞೂ.
ಹಾಂ,
ಹ್ಞೂ.
ಅದಕ್ಕೆ ಈಗ ಹೇಳ್ತಾ ಇರೋದು.
ಹ್ಞೂ. ನೀನು ಬೇಕಾದ್ರೆ ಇನ್ನೊಂದು ಮದುವೆ ಆಯ್ತೀವಿ, ನಾವೇನು ಮಾಡೋದ?
ಏಕೆ? ಹಾಂ, ಇವತ್ತೇನು ಕೋರ್ಟು ಕಾನೂನು ಎಲ್ಲ ಎಣ್ಣೆಗಳ ಕಡೆಗೆ ಇರೋದು.
ಹಾಂ.
ಹಾಂ, ಈಗ ಹೆಂಗಿದ್ರು 2 ಎಕರೆ ಇದೆ, ಹೋದರೆ ಅರ್ಧ ಭಾಗ ಬೇಕು ಅಂದರೆ 1 ಎಕರೆ ಅವಳಿಗೆ ಹೋಯ್ತದೆ.
ಆಹಾ, ಅದ್ಯಾಕೆ ಬಂದ್ಬಿಡು.
ಹಾಂ, ಇನ್ನು ಇವ್ರಿಗೆ ಇನ್ನೂ 1 ಎಕರೆ ಅದಲ್ಲ,
ಇವ್ರಿಗೇನು ಕೊಟ್ಟು? ಹಾಂ, ಅರ್ಧ ಕೊಟ್ಬಿಟ್ಟಿಯಾ? ಒಂದೊಂದು ಎಕರೆನೂ ಬೇಡ.
ಅರ್ಧ ಎಕರೆ ಬರ್ತದೆ ಬಿಡು, ಸಾಕು.
ಹಾಂ, ಸಾಕು ಅವ್ರಿಗೆ ಗೇಕ ತಿನ್ನೋಕ್ಕೆ.
ಅಲ್ಲ, ಏನಾರ ಹಂಗೆ ಭಾಗ ಬೇಕು ಅನ್ಕೊ ಬಂದರೆ ಅವಳು ವೇದ ಭಾಗ ಬೇಕು ಅನ್ಕೊಂಡು ಬಂದರೆ, ನಾನು ಅವಾಗವಾಗ ಬೆಂಗ್ಳೂರಿಗೆ ಹೋಗೋದು ಗೊತ್ತಿಲ್ವಾ ನಿನಗೆ?
ಹಾಂ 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 ಹಾಂ. ಹ್ಞೂ. ಹ್ಞೂ, ಹೋಯ್ತಿದ್ದಿ, ಆ ಕೆಲಸಕ್ಕೆ ಹೋಯ್ತಿದ್ದಿ ಅಂತ ನನಗೇನು ಗೊತ್ತು?
ಪ್ರಮೋಷನ್ನು ಅಂತ ಹೋಯ್ತಿರ್ನಿಲ್ವಾ?
ಹ್ಞೂ, ಹೋಯ್ತಿದೆ.
ಅವೆಲ್ಲ ಸಮಯ ನೋಡ್ಕೊ ಹೇಳಮ್ಮ ಅಂತಲೇ ನಾನೇನು ಹೇಳಲಿಲ್ಲ.
ಯಾರಿಗೂ ಹೇಳಂಗೆ ಹೇಳ್ಬೇಡ ನೀನು, ಯಾರಿಗೂ ಹೇಳುವಂಗೆ ಹೇಳ್ಬೇಡ ನೀನು.
ತಗೋ ಅದ ಇದು ಕೊಡು. ಹಾಂ, ಆಯಿತು.
ಹ್ಞೂ.
ಸದ್ಯಕ್ಕೆ ನೀನು ನಂಬದೆ ಹೋದ್ರೆ ನನಗೆ ಅದೇ ಒಳ್ಳೇದು. ನಂಬದೆ ಹೋದರೆ ಈ ಕಾಮಿಡಿ ಮಾಡ್ತಾವನೆ ಅನ್ಕೊಂಡು ಹೋದರೆ ನನಗೆ ಇನ್ನೂ ಒಳ್ಳೇದು.
ಹ್ಞೂ, ಆಮೇಲೆ ಕೆಲವು ಅಬ್ಬಮ್ಮನೇ ಕಳ್ಸಿಕೆ ಇಲ್ಲ, ಜೊತೆಲೇ ಬರ್ತೀನಿ.
ಹಾಂ ಹಾಂ ಹಾಂ, ಜೊತೇಲಿ ಬೇರೆ ಬಂದರೆ ನಮ್ಗೇನು ಗೊತ್ತಿಲ್ವಾ ಹೆಂಗೆ ಹೋಗ್ಬೇಕು ಅಂತ?
ಹ್ಞೂ. ಹ್ಞೂ, ಎಲ್ಗೂ ಕಳ್ಸಿಕ್ಕಿಲ್ಲ ಆಮೇಕೆ ಅದಿದೆ.
ಹಾಂ ಹಾಂ, ಈಗ ಒಂದು ಏನಾರು ಅಕಸ್ಮಾತ್ ಬಂದೇ ಬಿಟ್ಲು ಅನ್ಕೋ, ಈ ಮನೇಲೇ ಇರ್ತೀನಿ ಅಂತಂದ್ರೆ ಏನು ಮಾಡೋದು?
ಹ್ಞೂ. ಹಾಂ. ಯಾ.
ಆ ಕಡೆ ಮನೆ ಕೊಟ್ಬಿಡೋದ ಬಿಡು, ಹೆಂಗಿದ್ರು ಅದಲ್ಲ, ಹೆಂಗಿದ್ರು ಎರಡು ಭಾಗ ಅಲ್ವಾ, ಆ ಕಡೆ ಮನೆ ಕೊಟ್ಬಿಡೋದು.
ಹಾಂ. ಹಾಂ. ಮನೆನೇ ಮಾರಾಕ್ಬಿಡ್ತೀನಿ ಅಂತೀಯಲ್ಲ, ಯಾಕೆ ಕೊಟ್ಟಿ?
ಇಲ್ಲಾಂದ್ರೆ ಅಲ್ಲಿ ಪಕ್ಕದಲ್ಲಿ ಒಂದು ಸೀಟ್ ಮನೆ ಹಾಕಿದ್ರೆ ಆಯ್ತು ಅವಳಿಗೆ.
ಆಹಾ, ಅದಕ್ಕೆ ಬಂದ್ಬಿಡು.
ಹಾಂ ಹಾಂ, ತೊಳೆದಿದ್ಯಾ ಕೊತ್ತಂಬರಿ ಸೊಪ್ಪ?
ಇನ್ನೇನು. ಹ್ಞೂ. ತೊಳಿಬೇಕು.
ಹಾಂ
ಎಲ್ಲ ಹಾಕಿಲ್ಲ.
ಹಾಂ, ಅದಿರಲಿ ಮ್ಯಾಟ್ರು. ಆಮೇಲೆ ಇನ್ನೂ ಬೇಜಾನದೇ, ಆಮೇಲೆ ಕೇಳ್ತೀನಿ ಅವಳ ಕತೆ. ಹ್ಞೂ, ಆಯಿತು, ನೀನು ಸುಳ್ಳು ಅಂತಂದ್ರೆ ಇನ್ನೂ ಒಳ್ಳೇದೇ ನನಗೆ ಕಣ.
ನೀನು ಸುಳ್ಳು ಪಳ್ಳಿ ಹೇಳ್ಬೇಡ ನೀನು ನನಗೆ. ಹ್ಞೂ.
ಆಮೇಲೆ ಇದು ಆಮೇಕೆ ಇರ್ತದೆ ಮ್ಯಾಟ್ರು. ಪ್ರಮೋಷನ್ನು ವಿಡಿಯೋ ಯಾಕೆ ಮಾಡ್ತಾರೆ, ಯಾಕೆ ಏನೋ ಎತ್ತ ಅಂತ ಎಲ್ಲ ಪ್ರತಿಯೊಂದು ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಅಂದರೆ ಅವರು ಟೈಮು ಸಮಯನ ಮುಡುಪಾಗಿಟ್ಟಿರೋದು ಒಂದು ವಿಡಿಯೋಗೋಸ್ಕರ. ಮತ್ತು ಅವರು ಬಂಡವಾಳ ಹಾಕಿರೋದು ಮೊಬೈಲ್ಗಳಿಗೆ. ಈಗ ಕೆಲವರು ಇದಕ್ಕೆ 1.5 ಲಕ್ಷ ಗಂಟ ಬಂಡವಾಳ ಹಾಕಿರ್ತಾರೆ, 2 ಲಕ್ಷ ಗಂಟ ಬಂಡವಾಳ ಹಾಕಿರ್ತಾರೆ ಮೊಬೈಲ್ಗೆ. ಐಫೋನು ಕ್ವಾಲಿಟಿ ವೈಸ್ ಬರಲಿ, ಜಾಸ್ತಿ MB ಬಂದಷ್ಟು ಜಾಸ್ತಿ ರೀಚ್ ಆಯ್ತವೆ, ಕ್ಲಾರಿಟಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ, ಆ ಉದ್ದೇಶಕ್ಕೋಸ್ಕರ ಆ ಸಮಯ ಒಂದು ರೆಕಗ್ನೈಸಿಂಗು ಏನು ಸಬ್ಸ್ಕ್ರೈಬರ್ ಆಗಿರ್ಬೋದು, ಫಾಲೋವರ್ಸು ಅಂತ ಏನು ಫ್ಯಾಮಿಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇವೆ.
ಅವರ ಸಮ್ಮುಖದ ಒಂದು ಅಂಗಡಿ ಪರಿಚಯ ಮಾಡುವಂಥದ್ದು. ಕೆಲವೊಂದು ಅಂಗಡಿಗಳು ಕೆಲವ್ರಿಗೆ ಗೊತ್ತೇ ಇರಲ್ಲ. ಕೆಲವೊಂದಿಗೆ ಕಡಿಮೆ ದುಡ್ಡಲ್ಲಿ ಒಳ್ಳೆ ಕ್ವಾಲಿಟಿ ಒಂದು ಊಟ ಸಿಗ್ಬೋದು, ಬಟ್ಟೆ ಸಿಗ್ಬೋದು, ಒಂದು ಮತ್ತೊಂದು ಮಗದೊಂದು ಪ್ರತಿಯೊಂದು ಆ್ಯಡ್ಸ್ಗಳು ಏನು ಮಾಡ್ತಾರೋ ಆ ಥರ ಮಾಡೋದ್ರಿಂದಲೇ ಗೊತ್ತಾಗೋದು, ಇಲ್ಲ ಅಂದರೆ ಗೊತ್ತಾಗಲ್ಲ. ಅವರು ಇಷ್ಟು ಇಷ್ಟು ಅಂತ ಫಿಕ್ಸ್ ಮಾಡ್ಕೋತಾರೆ. ಕೆಲವರು 20,000, 30,000, 50,000, 1 ಲಕ್ಷವರೆಗೂ ಆ್ಯಡ್ಸ್ಗೆ ಪ್ರಮೋಷನ್ ಮಾಡೋಕ್ಕೆ ದುಡ್ಡು ತಗೋತಾರೆ. ನಾವು ಹಳ್ಳಿಲಿರೋದ್ರಿಂದ ತೆಳ್ಬೆಳ್ಳಗೆ ಪ್ರಮೋಷನ್ನು ಸಿಗ್ತವೆ, ಮಾಮೂಲಿ ಒಂದು ಕಮ್ಮಿ ದುಡ್ಡಿಗೆ ಸಿಗ್ತವೆ. ಪ್ರಮೋಷನ್ನು ವಿಡಿಯೋ ನನಗೆ ತಿಂಗಳಿಗೆ ಅಮಾಸೆಗೆ ಹುಣ್ಮೆಗೆ ಯಾವಾಗಾರ ಒಂದೊಂದು ಬರ್ತಾ ಇರ್ತವೆ. ಏಕೆಂದರೆ ನಾನುವೇ ಈಗ ಹತ್ತತ್ರ 1 ಲಕ್ಷ ಬಂಡವಾಳ, ಎರಡು ಮೊಬೈಲಿಂದ 1 ಲಕ್ಷ ಬಂಡವಾಳ.
ಹ್ಞೂ, ನನ್ಗೆ ಅದಕ್ಕೆ ಕೀಪ್ಯಾಡ್ ತಗೊಟ್ರೆ ನೀವು ಕೂತು ಹೋಗು ನೀನು. ನಿನಗೆ ಮಾತ್ರ ಎರಡು ತಗೋತಿದ್ದಿ. ಹ್ಞೂ, ತಗೊಂಡ್ ಮಾತ್ರ ಎರಡು ಇರ್ತವೆ. ನಂಗೆ ಮಾತ್ರ ಕೀಪ್ಯಾಡ್ ತೆಗೆದು ಕೊಟ್ಬಿಟ್ಟಾನೆ, ವಿಡಿಯೋ ನೋಡೋದು ಬೇಡ ಅಂತ.
ಓ, ಫೋನ್ ಬತ್ ನೋಡಿ ಯಾರು. ಈ ನೆಟ್ವರ್ಕ್ದೊಂದು ಸಮಸ್ಯೆ ನಮಗೆ. ಜಿಯೋ ತೊಲೆ ಮೇಲೆ ಮಡಗಬೇಕು, ತೊಲೆ ಮೇಲೆ ಮೊಬೈಲ್ ಮಡಗಿದ್ರೆ ಮಾತಾಡೋ ಆಟ, ಇಲ್ಲ ಅಂತಂದ್ರೆ ಇಲ್ಲ. ಪ್ರಮೋಷನ್ ಬಗ್ಗೆ ಹೇಳ್ತಾ ಇದೆ. ಇವತ್ತು ಒಂದು ಪ್ರಮೋಷನ್ಗೆ ಹೋಗ್ತಾ ಇದ್ದೀನಿ. ಎಲ್ಲನೂ ಕ್ಲಿಯರಾಗಿ ಹೇಳ್ತೀನಿ. ಏಕೆಂತಂದರೆ ಒಂದು ಜಾಗದಲ್ಲಿ ಒಂದು ಕಡಿಮೆ ಮೊತ್ತದಲ್ಲಿ ಒಂದು, ಏಕೆಂದರೆ ಗೊತ್ತಿಲ್ಲದೇ ನಾವು ಎಷ್ಟೋ ಸಲ ನಾವು ತಗೊಳ್ಳೋ ಬ್ಯಾಂಡ್ನೇ 800 900 ಕೊಟ್ಬಿಟ್ಟು ಎಲ್ಲ ಮೋಸ ಹೋಗಿವಿ. ಕೆಲವೊಂದು ಬಟ್ಟೆನೂ ಕ್ವಾಲಿಟಿ ಇರ್ತವೆ, ಕಮ್ಮಿ ಪ್ರೈಸು ಇರ್ತದೆ. ಇವತ್ತು ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಇರೋದ್ರಿಂದ ಅಂಥ ತಾವು ಉತ್ತಮವಾದ ಬಟ್ಟೆ ತಗೊಳ್ಳೋದು ಉತ್ತಮ. ಅದ ಪೂರ್ತಿ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ನನಗೆಷ್ಟು ಕೊಡ್ತಾರೆ ಅನ್ನೋನ್ನು ನಿಮಗೆ ತಿಳಿಸ್ತೀನಿ. ಖಂಡಿತ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಮೈಸೂರು ಪ್ರಮೋಷನು ಇಲ್ಲಿ ಲೋಕಲಲ್ಲ, ಇಲ್ಲಿ ಒಂದು ಮೊಬೈಲ್ ಅಂಗಡಿದು ಮಾಡಿದೆ, ಇಲ್ಲೇ ಒಂದು ಬಟ್ಟೆ ಅಂಗಡಿದು. ಬರೀ ಒಂದು ಮೂರು ಶರ್ಟು, ನಮ್ಮ ಮೈಕ್ಳಿಗೆ ಎರಡು ಬಟ್ಟೆ, ನನ್ನ ಹೆಂಡ್ತಿಗೆ ಎರಡು ನೈಟಿ ಕೊಟ್ಟಿದ್ರು. ಬರೀ ಅಷ್ಟಕ್ಕೆ ಮಾಡಿಬಿಟ್ಟಿದೆ. ದುಡ್ಡು ಏನು ಮಾಡಿ, ಕೆಲವು ಪರಿಚಯ ಇರೋ ಅಂಗಡೀಲಿ ಏನೂ ಮಾಡೋಕ್ಕಾಯ್ಕಿಲ್ಲ. ಗುರುತು ಪರಿಚಯ ಇಲ್ಲ ಅಂತಂದ್ರೆ ನಮ್ದು ಏನೈತೆ ಅದನ್ನು ಮಾಡ್ಬೋದು. ಏಕೆಂದರೆ ನಾವು ಹಾಕಿರ್ತೀವಲ್ಲ ಬಂಡವಾಳ ಈ ಮೊಬೈಲ್ಗಳಿಗೆ, ಅದನ್ನು ಕವರ್ ಮಾಡೋದಷ್ಟೇ, ಇನ್ನೇನಂತ ಲಾಭ ಏನು ಸಿಗಲ್ಲ. ಕೆಲವರು ಬರೀ ಪ್ರಮೋಷನೇ ಮಾಡ್ಕೊಂಡು ಒಳ್ಳೊಳ್ಳೆ ದುಡ್ಡು ಮಾಡ್ತಾರೆ, ಭಯಂಕರ ದುಡ್ಡು ಮಾಡ್ತಾರೆ, ವಾರಕ್ಕೆ ಎರಡು ಪ್ರಮೋಷನ್ ಮಾಡ್ತಾರೆ. ನಮ್ಮ ಹಳ್ಳಿ ಕಡೆ ಆಗಲ್ಲ, ಪ್ರಮೋಷನ್ನು ಬರಲ್ಲ, ದುಡ್ಡು ಕೊಡಲ್ಲ ಜಾಸ್ತಿ. ಮೈಸೂರಿಗೆ ಹೋಗಬೇಕು ಅಂದರೆ ನಾವು ಪಾಂಡವಪುರ ಮಾರ್ಗನೇ ಹೋಗಬೇಕು. ಪಾಂಡವಪುರ ನಮ್ಮದು ತಾಲೂಕು, ಅದು ಅಲ್ಲದೆ ನಮಗೆ ತುಂಬ ಹತ್ರ, ಒಂದು 15 ಕಿಲೋಮೀಟ್ರ್ ಆಗುತ್ತೆ ನಮ್ಗೆ ಪಾಂಡವಪುರನೇ ಸಿಟಿ. ನಾವು ಯಾವಾಗ ಗಾಡಿ ತಗೊಂಡೋದ್ರೂ ಪಾರ್ಕಿಂಗ್ ಹಾಕಲ್ಲ, ಗಾಡಿನ ಪಾರ್ಕಿಂಗ್ ಹಾಕಲ್ಲ. ನಮ್ಮದು ಅಲ್ಲಿ ಮಾಮೂಲಿ ಒಂದು ಆಸ್ಪತ್ರೆ ಐತಲ್ಲ, ಗೌರ್ಮೆಂಟ್ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆ ಹತ್ರ ಗಾಡಿ ಹಾಕ್ಬಿಟ್ಟು ಹಂಗೆ ಗೌರ್ಮೆಂಟ್ ಬಸ್ ಹತ್ತೋದು, ಮೈಸೂರು ಬಸ್ಸು. ಇದು ನಮ್ಮ ಪಾಂಡವಪುರ ತಾಲೂಕು ಬಸ್ ನಿಲ್ದಾಣ. ಇಲ್ಲಿ ಹಲವು ಸ್ನೇಹಿತರು ಸ್ನೇಹಿತೆಯರು ಎಲ್ಲ ಮಾತಾಡ್ಸಿದ್ರು, ಫ್ಯಾಮಿಲಿ. ತುಂಬ ಖುಷಿ ಆಯಿತು. ಎಲ್ಲೇ ಹೋದರು, ಎಲ್ಲಿಂದ ಎಲ್ಲಿ ತನಕ ಹೋದರು ಸಿಕ್ಕಾಪಟ್ಟೆ ರೆಕಗ್ನೈಸಿಂಗ್ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ. ಅದು ಅಲ್ಲದೆ ಬರೋ ಮೈಸೂರು ಬಸ್ಗಳೆಲ್ಲ ರಸ್ಸು. ಯಾವುದೋ ಹಂಗೂ ಒಂದು ಬಸ್ ಹಿಡ್ಕೊಂಡು ಸುಮ್ಮ ಸದ್ಯಕ್ಕೆ ಒಂದು ಖಾಲಿ ಬಸ್ ಸಿಕ್ತು. ಕಂಡಕ್ಟರ್ ಅಣ್ಣರು ಯಾವ ಊರು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾತಾಡ್ಸಿದ್ರು. ಯಾಕೆಂದರೆ ವೀಡಿಯೋಸ್ ನೋಡ್ತೀವಿ ನಿಮ್ದು ಅಂತ. ರವೀಣವರು ಕಂಡಕ್ಟರ್ ಕೆಲಸ ಮಾಡ್ತಾರಲ್ಲ, ರವೀಣವ್ರ ಜೊತೆ ಎಲ್ಲ ಮಾಡಿದ್ವಲ್ಲ ನಾವು ವೀಡಿಯೋಸ್ನ. ಅಂತೂ ಇಂತೂ ಮೈಸೂರು ತಲುಪಾಯ್ತು.
ಬೆಂಗಳೂರು ನೋಡಿದ್ರೆ ಮೈಸೂರು ತುಂಬ ಕ್ಲೀನ್ ಸಿಟಿ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿರ್ತವೆ ರೋಡೆಲ್ಲ ಪ್ರತಿಯೊಂದು ಅಗಲ ಅಗಲ ಅಗಲಾಗಿ. ಮತ್ತು ಆರ್ ಗೇಟು, ನನಗೆ ಆರ್ ಗೇಟ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಆರು ಕಡೆ ರೋಡ್ ಇರೋದಕ್ಕೆ ಅದನ್ನು ಆರ್ ಗೇಟ್ ಅಂತಾರೆ ಅಂತ ನನಗೆ ಯಾರೋ ಹೇಳಿದರು, ಆಮೇಲೆ ನಮಗೆ ಗೊತ್ತಾಗಿದ್ದು. ಅದು ಬಿಟ್ಟು ಮಾಮೂಲಿ ಇಲ್ಲಿ ಸಬರ್ ಬಸ್ ಸ್ಟಾಪು ಕೂಡ ಬೇರೆ ಯಾರಿಂದನೂ ನಮಗೆ ಇದು ಗೊತ್ತಾಗಿದ್ದು. ಅಲ್ಲಿಂದ ಆಟೋ ಹತ್ತೋ ಒಬ್ಬರು ಸ್ನೇಹಿತರು ಸಿಕ್ಕಿದ್ರು. ಅವರು ಕೂಡ ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾರಂತೆ. ಫೋಟೋ ಎಲ್ಲ ತೆಗೆದು ಒಂದು ಫೋಟೋ ಹಾಕಿದೆ ಆಟೋ ಡ್ರೈವರು ಬ್ರದರ್ ಜೊತೆ ಅಂತ ಅಂದ್ಬಿಟ್ಟು. ಈ ಬ್ರದರ್ದಿ ಅವರು ತುಂಬ ಖುಷಿಪಟ್ಟರು ನಮ್ಮ ಜೊತೆ ಒಂದು ಫೋಟೋ ತಗೊಂಡು. ಅರಮನೆ ಆಲೆ ಒಳಗಡೆ ಎಲ್ಲ ಹೋಗಿ ನಾವು ತುಂಬ ಸಲ ನೋಡಿದ್ದೀವಿ. ಮತ್ತೊಂದು ಸಲ ಫ್ಯಾಮಿಲಿ ಕರ್ಕೊಂಡು ಹೋಗಬೇಕು ಅರಮನೆ ನೋಡೋಕ್ಕೆ. ಮತ್ತು ಅದರಾದಮೇಲೆ ಒಂದು ಆಸ್ಪತ್ರೆಗೆ ಹೋದರು. ಆಸ್ಪತ್ರೆಗೆ ನಮ್ಮ ಫ್ರೆಂಡ್ ತೋರ್ಸುಮಂತ. ಅದಾದಮೇಲೆ ಮತ್ತೆ ಇನ್ನೊಂದು ಬೇರೆ ಆಟೋ ಹಿಡ್ಕೊಂಡು ನಾವು ಬಂದಿದ್ದೆ ಜಯಮ್ಮ ಗೋವಿಂದೇಗೌಡ ಕಲ್ಯಾಣ ಮಂಟಪ.
ಹ್ಞೂ
ಹಾಂ, ಮಕ್ಕಳ ಬಟ್ಟೆ 100 ರೂಪಾಯಿಂದ 150 ರೂಪಾಯಿ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಯಾವ ಥರ ಇದ್ದಾವೆ ಅಂತ ಅಂದ್ಬಿಟ್ಟು. 100 ರೂಪಾಯಿಂದ 150 ರೂಪಾಯಿ. ಇವು ಕೂಡ ತುಂಬ ವೆರೈಟಿ ಸಿಕ್ಕಾಪಟ್ಟೆ ಥರ ಥರ ಇದ್ದಾವೆ. ಇವು 100 ರೂಪಾಯಿಂದ 150 ರೂಪಾಯಿ. ಇವು ಕೂಡ ಬಟ್ಟೆ ಮಕ್ಕಳ ಬಟ್ಟೆನೇ 100 150, 100 150.
ಎಲ್ಲ
ಕಡಿಮೆ ರೇಟ್ಗೆ ತುಂಬ ಚೆನ್ನಾಗಿರೋ ಬ್ರ್ಯಾಂಡೆಡ್ ಬಟ್ಟೆಗಳು ಇಲ್ಲಿ ಸಿಗ್ತವೆ ನೋಡ್ಬೋದು. ಈ ಬಟ್ಟೆ ಕೂಡ ಮಕ್ಕಳ ಬಟ್ಟೆನೇ. ಇವು 100 150 ಅಷ್ಟೇ. ಇವು ಕೂಡ 100 150. ಇಲ್ಲೆಲ್ಲ ಪೂರ್ತಿ ಇಲ್ಲಿ ಏನು ನೋಡ್ತಾ ಇದ್ರೆ ಇವೆಲ್ಲ 100 150.
ಎಲ್ಲ
ಇದು ಮಾತ್ರ ಮಕ್ಕಳು ದೊಡ್ಡವ್ರಿಗೂ ಸ್ವಲ್ಪ ಆಗುತ್ತೆ. 250 ರೂಪಾಯಿ ಪ್ರೈಸ್ ಐತೆ ನೋಡಿ. ಬ್ಯಾಗು 300 ಬ್ಯಾಗ್ಗಳು ಇದು ನಮ್ಮ ಸಣ್ಣನ್ಗೆ ಆಗುತ್ತೆ. ಇದು ನಮ್ಮ ಚಿಕ್ಕ ಮಕ್ಕಳಿಗೆ, ನಮ್ಮ ಮಕ್ಳಿಗೆ ಚಿಕ್ಕ ಮಕ್ಳುಗಳಿಗೆ ಆಯ್ತವೆ. 300 ರೂಪಾಯಿ ಯಾವುದೇ ತಗೊಂಡ್ರು 300 ರೂಪಾಯಿ. ಇವು ತುಂಬ ಚೆನ್ನಾಗವೆ. ಆಮೇಲೆ ಇನ್ನು ಲೇಡೀಸ್ ಬಟ್ಟೆಗಳು ಸಖತ್ತಾಗವೆ, ತೋರಿಸ್ತೀನಿ ಬನ್ನಿ. ಲೇಡೀಸ್ ಬಟ್ಟೆಗಳು ಇಲ್ಲಿ ಬನ್ನಿ. ಇದು ಜಯಮ್ಮ ಗೋವಿಂದೇಗೌಡ ಕಲ್ಯಾಣ ಮಂಟಪ, ಮೈಸೂರು. ಅಡ್ರೆಸ್ಸು ನೀವು ಯಾರನ್ನೇ ಕೇಳಿದ್ರು, ಆಟೋದವ್ರು ಕೇಳಿದ್ರು ಕರ್ಕೊಂಡು ಬರ್ತಾರೆ ಈ ಪ್ಲೇಸ್ಗೆ.
ಸೀರೆ 100 ರೂಪಾಯಿ ನೋಡು.
ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಐತೆ. 100 ರೂಪಾಯಿ ಸೀರೆ, 100 ರೂಪಾಯಿ ಸೀರೆ. ನಿಮ್ಮ ಕಣ್ಗೊಪ್ಪ ಸೀರೆ ತಗೊಂಡು ಹೋಗ್ಬೋದು 100 ರೂಪಾಯಿಗೆ. ಇದು 100 ರೂಪಾಯಿನೇ ನೋಡಿ. ಇವೇನು ಲೇಡೀಸು ನೈಟಿಗಳು, ನೈಟಿ ನೀವು ಯಾವ ನೈಟಿನಾರ ತಗೊಳ್ಳಿ, ಎಲ್ಲ ತಗೊಂಡು ಹೋದ್ರು ಒಂದಕ್ಕೆ ಒಂದು ಪೀಸ್ಗೆ 100 ರೂಪಾಯಿ.
ನೈಟಿ ನೈಟಿ
ಆಮೇಲೆ ಇನ್ನೂ ತುಂಬ ಥರ ಥರ ಲೇಡೀಸ್ ಬಟ್ಟೆಗಳು ಇರ್ತವೆ. ಅವರ ಸ್ವೆಟರ್ ಇದು ಸ್ವೆಟರು ಲೇಡೀಸ್ದು ನೋಡಿ ಯಾವ ಥರ ಇದೆ.
ಲೇಡೀಸ್
ಏನು ರೇಟ್ ಇದು? 250. ಈ ಚಳಿಗಾಲಕ್ಕೆ ತುಂಬ ಉಪಯೋಗ ಆಯ್ತದೆ. ಅದು ಅಲ್ಲದೆ ಸಿಕ್ಕಾಪಟ್ಟೆ ಮಂದನೂ ಐತೆ, ಚೆನ್ನಾಗೈತೆ. ಒಂದ್ಸಲ ನೀವು ಇಲ್ಲಿ ವಿಸಿಟ್ ಕೊಡಿ ಈ ಕಾಂಪ್ಲೆಕ್ಸ್ ಇದಕ್ಕೆ, ಕಲ್ಯಾಣ ಮಂಟಪಕ್ಕೆ. ಇದು 350 ರೂಪಾಯಿ ಶೂಸು. ಇವೇನು ನೋಡ್ತಾ ಇದ್ದೀರಾ, ಇವು 350. ಇದು ಬೆಲೆ, ಇದ್ರ ಬೆಲೆ ಕೂಡ ಇಲ್ಲೇ ಹಾಕಿರ್ತಾರೆ. ಫಿಕ್ಸೆಡ್ ರೇಟ್ ಒಟ್ಟಿನಲ್ಲಿ. ಅರ್ಧ ಕಿಲೋ ಅದು ಖಾಲಿ ಆಗೈತೆ ಅದು.
ಇವು ಸೆಟ್ರಿಯ
ಇವೇನು ರೇಟ್ ಇವು? ಹಾಂ, ಇದು ಏನು ರೇಟ್ ಇವು?
ಅಲ್ಲ, ಎಕ್ಸ್ಕ್ಯೂಸ್ ಮೀ ರೈಟ್. ಹ್ಞೂ 250, 250.
250.
ಹ್ಞೂ ಒಳ್ಳೆ ಚೆನ್ನಾಗೈತೆ.
ಹಾಂ, ಇದು ಕೂಡ 250. ನೀವು ಯಾವುದೇ ತಗೊಳ್ಳಿ ಮಾತ್ರ ಎಲ್ಲ 250ನೇ. ಹಾಂ, ಮಂದಗವೆ ಮಾತ್ರ ಸಿಕ್ಕಾಪಟ್ಟೆ ಮಂದಗವೆ, ಎಲ್ಲ ಬ್ರ್ಯಾಂಡೆಡೆಯ ಮಂದಗವೆ. ಇದು ಕೂಡ ಎಲ್ಲ ಲೇಡೀಸ್ ಅವು 250 ಇವು ಕೂಡ.
ಆಮೇಲೆ ಇವು ಟಾಪ್ ನೋಡಿ, ಇವೆಲ್ಲ ಪೂರ್ತಿ ಟಾಪೇ. ನಿಮ್ಗೆ ಯಾವ ಕಲರ್ ಬೇಕು, ಯಾವ ಥರ ಬೇಕು ಎಲ್ಲನೇ ನೀವು ಯಾವ್ದಾದ್ರು ತಗೋಬೋದು. ಇದು ಕೂಡ ಬರೀ 250. ಮಂದಾಗಿ ಚೆನ್ನಾಗವೆ ಇವು ಕೂಡ. ಇವು ಟಾಪೇ 250.
250. ಹ್ಞೂ.
ಕುರ್ತಿ ಒಳ್ಳೆ ಕಲರ್ ಕುರ್ತಿಗಳವೆ ನೋಡಿ. ನಿಮಗೆ ಲೇಡೀಸ್ಗಳಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತೀರಾ ಕುರ್ತಿ. ಇದು ಮೈಸೂರು ಜಯಮ್ಮ ಗೋವಿಂದೇಗೌಡ ಕಲ್ಯಾಣ ಮಂಟಪದಲ್ಲಿ ಇದು ಇನ್ನು ಕೇವಲ ಮುಂದಿನ ತಿಂಗಳು 3ನೇ ತಾರೀಕು ಅಂತ ಮಾತ್ರನೇ ಈ ಆಫರ್ ನಡೀತಾ ಇರೋದು. ಇನ್ನು ಹುಡುಗರ ಬಟ್ಟೆಗಳೆಲ್ಲ ತೋರ್ತೀನಿ, ನೋಡೋಣ ಬನ್ನಿ. ಇದು ಎಲ್ಲ ಪೂರ್ತಿ ಲೇಡೀಸ್ ಬಟ್ಟೆನೆ. ನಿಮ್ಮ ಕಣ್ಗೊಪ್ಪದು ಬಟ್ಟೆ ತಗೊಂಡು ಹೋಗ್ಬೋದು. ಇಲ್ಲೆಲ್ಲ ಈ ಕಡೆ ಹುಡುಗರು ನೋಡಿ, ಚಪ್ಪಲಿಗಳು ನೋಡಿ, ಚಪ್ಪಲಿ ಯಾವ ಚಪ್ಪಲಿ ಬೇಕಾದ್ರೂ ಬ್ರ್ಯಾಂಡೆಡ್ ಚಪ್ಪಲಿ
ಎಣ್ಣೆ ಎಲ್ಲ ಸಿಗುತ್ತೆ. 2500.
2,500. ಬ್ರ್ಯಾಂಡೆಡ್ ಚಪ್ಪಲಿ ಮಾತ್ರ 2,500 ಬ್ರ್ಯಾಂಡೆಡ್ ಚಪ್ಪಲಿ.
ಹ್ಞೂ, ಸಕ್ಕತ್ತಾಗಿ.
ಇವೇನಿವು 100 ರುಪೀಸು. ಲೇಡೀಸ್ ಬಟ್ಟೆನಾ? ಲೇಡೀಸ್ ಬಟ್ಟೆ ಇವು 100 ರುಪೀಸು ಲೇಡೀಸ್ ಬಟ್ಟೆ. ಈ ಕಡೆ ಎಲ್ಲ ಇವೆಲ್ಲ ಲೇಡೀಸ್ನವೇ, ಲೇಡೀಸ್ ಬಟ್ಟೆಗಳೇ.
ಇವೆಲ್ಲ ಲೇಡೀಸ್ ಇವು.
ಇಲ್ಲಿ ನೋಡಿ ಈ ಚಪ್ಪಲಿ ಸಿಕ್ಕಾಪಟ್ಟೆ ಇಷ್ಟ ಇವು. ನಾನು ಒಂದು ಜೊತೆ ತಗೊಂಡೋಗ್ಬೇಕು. 400 ರೂಪಾಯಿ. ಇವು ಟ್ರೆಂಡಿಂಗಲ್ಲಿ ಇರುವಂಥದ್ದು ಆಲ್ಮೋಸ್ಟ್ ಆಲ್ ಎಲ್ಲ ಹುಡುಗರು ಇವನೇ ಹಾಕೋದು ಈಗ. 400 ರೂಪಾಯಿ, 400 ರೂಪಾಯಿ. ಇವು ಕೂಡ 400 ರೂಪಾಯಿನೇ.
ಸೈಜ್ ಮೇಲೆ ಡಿಪೆಂಡ್.
ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಅಗಳದಲ್ಲಿ ಏನೇನು ಅವೆ ಎಲ್ಲ ಫಿಕ್ಸೆಡ್ ರೇಟು ಅಲ್ಲೇ ಹಾಕಿದ್ದಾರೆ. ಫಿಕ್ಸೆಡ್ ರೇಟು ಏನು ಚೇಂಜಸ್ ಇಲ್ಲ. ನಿಮಗೆ ಕಣ್ಗೊಪ್ಪದ್ದು ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ತಾ ಇರ್ಬೋದು. ಪ್ಯಾಂಟ್ಗಳಾಗಿರ್ಬೋದು. ಬಪ್ಪ ಈ ಕಡೆ ಪ್ಯಾಂಟ್ಗಳ ತೋರ್ಮ, ಫಾರ್ಮಸ್ ಪ್ಯಾಂಟು ಏನು ಪ್ರೈಸ್ ಐತೆ? 500 ರೂಪಾಯಿ.
ಕಾಟನ್.
ಇಲ್ಲಿ ಮಾಮೂಲಿ ಆಟೋ ಡ್ರೈವರ್ ಎಲ್ಲ ಹಾಕತ್ತಾರ ಇವೇ ಅಲ್ವಾ ಗುರು? ನೀನು ಹಾಕೊಳ್ಳೋದುವೆ ಡ್ರೈವಿಂಗ್ ಮಾಡುವಾಗ?
ಹ್ಞೂ ಹ್ಞೂ, ಕಾಟನ್ ಕಾಟನ್. ಏ ಇಲ್ಲ, ಕಾಟನ್ನು ನಮ್ಮ ಕಾಟನ್, ನಮ್ಮ ಕಾಕಿ ಪ್ಯಾಂಟೇ ಬೇರೆ, ಇದು ಕಾಟನ್.
ಹಾಂ, ಕಾಟನು ಕಾಕಿ ಪ್ಯಾಂಟೇ ಬೇರೆ. ಹಾಂ, 500 ರೂಪಾಯಿ ಪ್ಯಾಂಟು ಇದಾಕಂದ್ರೆ ನಡೀತದೆ.
ನಡೀತದೆ, ಅದು ಹಾಕೊಂಡ್ರೆ ನಡೀತದೆ.
ಇನ್ನು ಶರ್ಟ್ಗಳು ನೋಡಿ, ತುಂಬ ಚೆನ್ನಾಗೈತೆ ಶರ್ಟು.
600 ರೂಪಾಯಿ.
600 ರೂಪಾಯಿ ಒಂದು ಶರ್ಟು, ಬ್ರ್ಯಾಂಡೆಡ್ ಅಲ್ವಾ?
ಎಮ್ ಸೈಜ್ ಎಲ್ಲ ಸೈಜು ಸಿಗುತ್ತೆ ನೋಡಿ.
ಬ್ರ್ಯಾಂಡೆಡ್ ಶರ್ಟ್ಗಳು ಮಾತ್ರ. ಇವು ಕೂಡ 600 ರೂಪಾಯಿ. ಇಲ್ಲೇನು ಬೋರ್ಡಲ್ಲಿ ರೇಟ್ ಹಾಕಿರ್ತಾರ ಸೇಮ್ ರೇಟು. ಆಯ್ತು, ಸೂಪರ್ ಆಗ ಗುರು. ಇಲ್ಲಿ ಶರ್ಟ್ಗಳು ನೋಡ್ತಾ ಇರೋ ನೋಡಿ ಬೇಕಾದ್ರೆ ನೀವೇನೆ ಮಂದಾಗವೆ, ಸಖತ್ತಾಗವೆ ಮಾತ್ರ. ಇಲ್ಲಿ ಈ ಕಲರ್ ಅಂತೂ ತುಂಬ ಸಖತ್ತಾಗದೆ. ಸಿಕ್ಕಾಪಟ್ಟೆ ಇಷ್ಟಪಡ್ತೀರ, ಒಂದ್ಸಲ ವಿಸಿಟ್ ಕೊಡಿ ಇಲ್ಲಿಗೆ. ಈ ಶರ್ಟ್ ನೋಡಿ, ಇದು ಯಾವ ಥರ ಐತೆ ಅಂತ. ಸೂಪರ್ ಆಗವೆ ಶರ್ಟ್ಗಳು ಮಾತ್ರ.
ಚೆನ್ನಾಗಿದೆ.
ರೇಟ್ ಎಷ್ಟೈತೆ ಇವು?
600.
600. ಭಯಂಕರ ಸಖತ್ತಾಗವೆ, ಸ್ಮೂತಾಗಿ ಒಂಥರ ಕೋಲ್ಡ್ ಕೋಲ್ಡ್ ಥರ ಐತೈತೆ ಮುಟ್ಟಿದ್ರೆ.
ಹ್ಞೂ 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 ಹ್ಞೂ
ಹಾಂ, 600 ರೂಪಾಯಿ ಇವು. ಈ ಶರ್ಟ್ ಪೂರ್ತಿ ಏನು ನೋಡ್ತಾ ಇದ್ರೆ ಇವು ಕೂಡ 600 ರೂಪಾಯಿನೇ. ಇದು ಎತ್ಕೋಬೇಕು ಗುರು, ಈ ಥರದ್ದು ಇವೆರಡು ಇದು ಶರ್ಟ್ ತಗೋಬೇಕಿದೆ ನಾನು.
ಎಲ್ಲ ಅದೇ ಬ್ರ್ಯಾಂಡ್, ಎಲ್ಲ ಸೈಜ್ ಡಿಫ್ರೆಂಟು. ಹ್ಞೂ
ಇದು ಇವೆರಡು ಒಂದೇ ಥರ ತಗೊಬಿಡಮ್ಮ.
ತಗೊಡೋದು ಸೈಜ್ ಅದ ನಮ್ಗೆ ನೋಡು.
ಹಾಂ, ನೋಡಮ್ಮ ನೋಡಮ್ಮ, ಇಲ್ಲೇ ಇರಲಿ ಬರಮ್ಮ. ಇವೆರಡು ಒಂದೇ ಇವು ಇರಲಿ.
ಹ್ಞೂ
ಪ್ಯಾಂಟ್ ಎಷ್ಟೈತೆ ನೋಡಿ ಇದು?
ಹಾಂ, 7.
7
ಹ್ಞೂ
700 ರೂಪಾಯಿ ಪ್ಯಾಂಟು, ಜೀನ್ಸ್ ಪ್ಯಾಂಟು 700 ರೂಪಾಯಿ.
ಸೂಪರಾಗ.
ಯಾವ್ದಾದ್ರು ತಗೋಬೋದು. ಬ್ರ್ಯಾಂಡೆಡು ಮಾತ್ರ, ಬ್ರ್ಯಾಂಡೆಡ್ ಪ್ಯಾಂಟ್ಗಳು 700 ರೂಪಾಯಿ. ಈ ಕಡೆ 150 ರೂಪಾಯಿ ಟೀ ಶರ್ಟು. ಈ ಟೀ ಶರ್ಟ್ 150 ರೂಪಾಯಿ, ತುಂಬ ಚೆನ್ನಾಗವೆ. 150 ರೂಪಾಯಿ ಟೀ ಶರ್ಟು ಬ್ರ್ಯಾಂಡೆಡು.
ಜಯಮ್ಮ ಗೋವಿಂದೇಗೌಡ ಕಲ್ಯಾಣ ಮಂಟಪ ಮೈಸೂರು. ಇನ್ನು ಇದು ಕೇವಲ ಇನ್ನು ಮುಂದಿನ ತಿಂಗಳು 3ನೇ ತಾರೀಕು, ಆಗಸ್ಟ್ 3ನೇ ತಾರೀಕಿಗೆ ಲಾಸ್ಟ್ ಆಗುತ್ತೆ ಇದು.
ಜೆಂಟ್ಸು. ಇಲ್ಲಿ ಸೂ.
ಸೂಗಳು ನೋಡಿ, ಇವು 500 ರೂಪಾಯಿ ಸೂ. ಯಾವ್ದಾರ ತಗೋಬೋದು, ಯಾವ ಥರ ಐತೆ ನೋಡಿ, 500 ರೂಪಾಯಿ ಸೂ ಸಖತ್ತಾಗವೆ. ಏಕೆಂತಂದರೆ ನಿಮ್ಗೆ ಅನುಕೂಲ ಆಗಲಿ, ಏಕೆಂತಂದ್ರೆ ಎಲ್ಲೆಲ್ಲ ಹೋಗಿ ನಿಮ್ಗೆ ಗೊತ್ತಾಗ್ದಂಗೆ ಬಟ್ಟೆ ತಗೊಂಡು ಜಾಸ್ತಿ ದುಡ್ಡು ಕೊಟ್ಟು ಬಟ್ಟೆ ತಗೋತೀರ. ಆ ಉದ್ದೇಶಕ್ಕೋಸ್ಕರ ಇಂಥವು ಇಲ್ಲಿ ಕಡಿಮೆ ಪ್ರೈಸ್ಗೆ ಬ್ರ್ಯಾಂಡೆಡ್ ಬಟ್ಟೆ ಸಿಗೋತ್ತವು ಬಟ್ಟೆನ ತಗೊಳ್ಳಿ.
ಇಲ್ಲ.
400 ರೂಪಾಯಿ ಈ ಟೀ ಶರ್ಟು, ನೀವು ಯಾವುದೇ ತಗೊಂಡ್ರು 400 ರೂಪಾಯಿ. ನೋಡ್ಬೋದು, ಒಳ್ಳೆ ಚೆನ್ನಾಗಿ ಮಂದಾಗವೆ. ಹುಡುಗರುಗಳಿಗೆ ಇವೆ, ಹುಡುಗರು. ಮತ್ತು ಜರ್ಕಿನು ಸೂಪರ್ ಆಗವೆ, ಸಖತ್ತಾಗ ಒಳ್ಳೆ ಮಂದಾಗಿ.
800.
800 ರೂಪಾಯಿ ಜರ್ಕಿನ್ ಇವು, ಚೆನ್ನಾಗವೆ ಮಾತ್ರ. 800 ರೂಪಾಯಿ ಜರ್ಕಿನು, ತುಂಬ ಚೆನ್ನಾಗವೆ ಅಲ್ವಾ?
ಹ್ಞೂ, ಚೆನ್ನಾಗೈತೆ.
ಹಾಂ, ಚೆನ್ನಾಗವೆ, ಸೂಪರ್ ಆಗವೆ. ಮಿಸ್ ಮಾಡದೆ ಬನ್ನಿ ನೀವು. ಕಡಿಮೆ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿ ಬಟ್ಟೆ ತಗೋಬೇಕು ಅಂತಂದರೆ ಮಿಸ್ ಮಾಡದೆ ಜಯಮ್ಮ ಗೋವಿಂದಗೌಡ ಕಲ್ಯಾಣ ಮಂಟಪ ಮೈಸೂರು. ನೀವು ಆಟೋದಲ್ಲಾರು ಬರ್ಬೋದು. ಇಲ್ಲಿ ಮೈಸೂರು ಸಾಪರ್ ಬಸ್ ಸ್ಟಾಪಿಗೆ ಬಂದು ಆಟೋದವ್ರು ಕೇಳಿದ್ರು ಇಲ್ಲಿ ಕರ್ಕೊಬಂದ್ಬಿಡ್ತಾರೆ. ನಾವು ಆಟೋದಲ್ಲೇ ಬಂದಿದ್ದು. ಓಕೆ.
ಇಲ್ಲಿ ಸಾಕ್ಸು.
ಹಾಂ, ಸಾಕ್ಸು 50 ರೂಪಾಯಿ, 50 ರೂಪಾಯಿ ಸಾಕ್ಸು ಒಂದಕ್ಕೆ, ಒಂದು ಜೊತೆ.
ಹ್ಞೂ, 50. ಸೆಟ್ಟು.
ಎಷ್ಟು?
One piece.
ಒಂದು ಜೊತೆ 50, ಒಂದು ಜೊತೆ 50 ರೂಪಾಯಿ ಸಾಕ್ಸು.
ಹ್ಞೂ, ಆಮೇಲೆ ಇಲ್ಲಿ ಬಾ.
ಇಲ್ಲಿ ಆಮೇಲೆ ಇಲ್ಲಿ ನೋಡಿ, ಇನ್ನ ನೀವು ಒಟ್ನಲ್ಲಿ ಏನಾರ ಫ್ಯಾಮಿಲಿ ಕರ್ಕೊಂಡು ಬಂದ್ರೆ, ಲೇಡೀಸ್ ಕರ್ಕೊಂಡ್ ಬಂದ್ರೆ ಹಬ್ಬ.
ಇಲ್ಲಿ ಮನೆ ಮನೆ ಹೆಂಗಸ್ರಿಗೆ. ಬಾಚಣಿಗೆ. ಹ್ಞೂ, ಎಲ್ಲಿ ಅದೆಷ್ಟು ಹೇಳು ತರಕಾರಿದು?
ಬಾಚಣಿಗೆ ತವಿಂದ ಹಿಡ್ದೆ, ಈ ಟೀ ಕಾಫಿ ಸೋಸ ತವಿಂದ ಹಿಡ್ದೆ.
ತರಕಾರಿ ನೀನು ತಂದಿದ್ದಲ್ಲ.
ಏನ?
ತರಕಾರಿ ಜಾತ್ರೆ ಅಲ್ಲಿ ಇವು.
ಹಾಂ, ಅದು ಅದು ಎಷ್ಟು ರೂಪಾಯಿ ಅಣ್ಣ ಅದು?
ಹ್ಞೂ,
ಅದು ಈರುಳ್ಳಿ ಕಟ್ ಮಾಡೋದಣ್ಣ ಅದು.
ಹಾಂ ಹಾಂ, ಎಷ್ಟು ಅದು?
300 ರೂಪಾಯಿ.
300 ರೂಪಾಯಿ ಹೇಳ್ತಾರೆ, 250 ರೂಪಾಯಿ ಅದು ಅದು ಅದು. ಹಾಂ, ನಮಗೆ ವಿಡಿಯೋದಲ್ಲಿ ತುಂಬ ಜನ ಕೇಳ್ತಿದ್ರು, ಅದ ಗೊತ್ತು ಗೊತ್ತು, ನನ್ನ ಮನೇಲಿ ಐತೆ ಇದು.
ಇಲ್ಲಿ ಇಲ್ಲ.
ತುಂಬ ಜನ ವಿಡಿಯೋದಲ್ಲಿ ಕೇಳ್ತಿದ್ರಿ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ. ಇಲ್ಲಿ ಸಿಗುತ್ತೆ ಇದು.
ರೈಟ್ರು ನೋಡಿ ಹೆಂಗವೆ.
ಏನ?
ಚಾಕು ಚಾಕು ಸಣಿ ಮಾಡೋದು, ಚಾಕು ಕತ್ರಿ ಈಳಿಗೆ ಇದು 150
ಹಾಂ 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 ಹಾಂ, ಎಷ್ಟು ರೂಪಾಯಿ ಇದೆ? 150.
ಹ್ಞೂ,
ಹಾಂ, ಚೆನ್ನಾಗಿದೆ ಅದು.
ಹಾಂ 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 ಹಾಂ, ಚಾಕು ಸಾಣೆ ಮಾಡೋದು ಎಲ್ಲ ಇಂಥದ್ದಿಲ್ಲ, ಎಲ್ಲ ಐಟಮು ಎಲ್ಲ ಇದ್ದಾವೆ.
ಏ ಚೆನ್ನಾಗಿವೆ ಎಲ್ಲ.
ನಿಮಗೆ ತುಂಬ ಇಷ್ಟಪಡ್ತೀರಾ, ತುಂಬ ಪರ್ಚೇಸ್ ಮಾಡ್ತೀರಾ ಇಲ್ಲಿಗೆ ಬಂದ್ರಂತೂ.
ಹ್ಞೂ, ಇರು ಇರು ಗೆಳೆಯ.
ಏನ ಮಚ್ಚು ಕುಡ್ಲಾಗಿರ್ಬೋದು, ಮಣೆ ಆಗಿರ್ಬೋದು.
ಕಟ್ಟರು, ಮಚ್ಚು, ಕುಡ್ಲು. ಇಲ್ಲಿ ಎನ್ನಿವನು ಇಲ್ಲಿ ಎಲ್ಲ ಎಲ್ಲ
ಕೃಷಿ ಗಾರ್ಡನ್ ಎಕ್ವಿಪ್ಮೆಂಟ್ಸ್ ಅಣ್ಣ ಇವೆಲ್ಲ, ಕೃಷಿ
ಹಾಂ ಹಾಂ ಹಾಂ,
ಕೃಷಿ ಗಾರ್ಡನ್ ನಾವು.
ಗಾರ್ಡನ್ ಎಕ್ವಿಪ್ಮೆಂಟ್ಸ್.
ಕೃಷಿಗೆ ಸಂಬಂಧಪಟ್ಟದ್ದು ಇದು.
ಹ್ಞೂ ಹ್ಞೂ,
ನಮ್ಮ ಹೊಲ್ತಾವು ಕಳೆ ಗಿಳೆ ಕೀಳಕ್ಕೆ. ಹಾಂ, ಹಿಂಗೆ ಹಿಂಗಂತ ಹೋಗೋದು.
ಗುದ್ಲಿ, ಪಿಕಾಸಿ.
ಹಾಂ, ಗುದ್ಲಿ ಗುದ್ಲಿ ಎಲ್ಲ ಎಲ್ಲ ಚೆನ್ನಾಗವೆ.
ಸಣ್ಣವು ಕೈಗೆಲ್ಸ.
ಮಿಸ್ ಮಾಡ್ದೆ ಇಲ್ಲಿಗೊಂದ್ಸಲ ಬನ್ನಿ, ನಿಮ್ಗೆ ಇಷ್ಟ ಆಗುವಂಥ ಐಟಮ್ಗಳು ತಗೊಂಡೋಗ್ಬೋದು ನೀವು. ಹಾಂ, ಬಾ. ಇತ್ತಾಗೆ ತಿಂಡಿ ಅವೆ. ಹಪ್ಪಳದ ಪ್ಯಾಕೆಟ್ ಹೆಂಗಣ್ಣ?
ಸರ್, ಒಂದು ಪ್ಯಾಕೆಟ್ 100 ರೂಪಾಯಿ.
ಒಂದು ಪ್ಯಾಕೆಟ್ 100 ರೂಪಾಯಿ, ಒಂದು ಪ್ಯಾಕೆಟ್ 100 ರೂಪಾಯಿ. ನೀವು ಯಾವುದೇ ತಗೋಬೋದು ಎಲ್ಲ.
ಇದು 3 ಪ್ಯಾಕೆಟ್ 100 ರುಪೀಸ್.
ಇವು 3 ಪ್ಯಾಕೆಟ್ 100 ರುಪೀಸಾ?
ಕೋಟಿ.
ಅದು ಒಂದು ಪ್ಯಾಕೆಟ್ 100.
ಹ್ಞೂ, ಏನು ಅಣ್ಣ ಇವು?
ಇದೇನು ಇದು ಪುಳಿಯೋಗರೆ ಪ್ಯಾಕೆಟು? ಎರಡೆಣ್ಣೆ ಪುಳಿಯೋಗರೆ.
ಸರ್, ಇದು ರಾಗಿ ಬೋಟ್ಲು.
ರಾಗಿ ರಾಗಿ ಅವ. ಅದಕ್ಕೆ ಕಲರ್ ಚೇಂಜ್ ಇದ್ವಲ್ಲ, ಅದಕ್ಕೆ ಕೇಳ್ದು.
ರಾಗಿಲ್ ಮಾಡೋದು ಸರ್ ಅದು. ಇದು ಜೋಳದ್ದು, ಇದು ರಾಗಿದು.
ಹ್ಞೂ, ಹೌದಾ?
ಹಾಂ ಹಾಂ, ರಾಗಿ ಹಪ್ಪಳ, ಪುಳಿಯೋಗರೆ, ಎಳ್ಳೆಕಾಯಿ ಚಟ್ನಿ ಪುಡಿ.
ಹ್ಞೂ, ಮತ್ತೆ ಬ್ಲ್ಯಾಕ್ ಕಾಣ್ತದೆ. ಈ ಸೈಡ್ ಬಾ, ಬ್ಲ್ಯಾಕ್. ಹ್ಞೂ, ಇಲ್ಲಿ ನೋಡಿ.
ಇವೇನಕ್ಕ ಇವು?
ಕೈ ನಾರುಗಳು ನ್ಯಾಚುರಲ್.
ಹ್ಞೂ ಹ್ಞೂ ನ್ಯಾಚುರಲ್.
ಪ್ಲಾಸ್ಟಿಕ್ ಬದಲು ಈ ತರ ದೇಸಿ ನಾರುಗಳನ್ನ ಬಳಸಿ ರೈತರಿಗೂ ಸಹಾಯ ಆಗುತ್ತೆ, ನಿಮಗೂ ಉಪಯೋಗ ಆಗುತ್ತೆ.
ಅದೇ ಬಟ್ಟೆ ಪಾತ್ರೆ ತೊಳೆಯೋಕ್ಕೆ.
ಪಾತ್ರೆ ತೊಳಿಯಕ್ಕೆ.
ಮೈ ಉಜ್ಜೋದಕ್ಕೂ ಇದೆ, ಪಾತ್ರೆ ತೊಳೆಯೋದಕ್ಕೂ ಇದೆ, ಈ ತರ ಬೆನ್ ತಿಕ್ಲಿಕ್ಕೂ ಇದೆ.
ಓಹೋ ಹೋ ಹೋ ಹೋ.
ಹ್ಞೂ ಇವೆಲ್ಲ
ರೈತರ ಉತ್ಪಾದನೆಗಳು ಇವೆಲ್ಲ.
ಹಾಂ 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 ಹಾಂ.
ಕೆಮಿಕಲ್ ಇಲ್ಲ.
ಓಕೆ.
ಪ್ಲಾಸ್ಟಿಕ್ ನಾರುಗಳು ಬಳಸೋ ಬದಲು ಈ ತರ ದೇಸಿ ನಾರುಗಳನ್ನ ಬಳಸಿ.
ಇದು ಹೀರೆಕಾಯಿ ನಾರು ಬರುತ್ತಲ್ಲ ಅದು.
ಹಾಂ, ಅದೇ ಅದೇ.
ಇಲ್ಲೇ ಕೊಟ್ಟಿದ್ದೀನಿ ನೋಡಿ,
ಹೌದೌದು.
ಹೀರೆಕಾಯಿ ನಾರೇ.
ಹೀರೆಕಾಯಿ ನಾರುಗಳು.
ಹಾಂ, ಹೌದೌದು, ಹೀರೆಕಾಯಿ ಬರುತ್ತೆ ಹಂಗೆ.
ಹ್ಞೂ
ಹೌದೌದು.
ಅದೇ ತರ ನಾರು.
ಹಾಂ ಹಾಂ ಹಾಂ.
ಹ್ಞೂ
ಆಮೇಲೆ ಇವೆಲ್ಲ ಏನೇನು ಆಟ
ಮಕ್ಕಳ ಆಟಕ್ಕೆ
ಆಟ ಆಟ ಇಲ್ಲಿ ಎಲ್ಲ ಮರದವೇ,
ಆಟ ಆಡುವಂಥ ಸಾಮಾನು, ಮಕ್ಕಳ ಆಟ.
ಮರದ, ಹೌದು, ಎಲ್ಲ ಮರದ.
ಕೊರಳು, ಬಾಚಣಿಗೆ.
ಹಾಂ, ನೀವು ಒಂದ್ಸಲ ಫ್ಯಾಮಿಲಿ ಸಮೇತ ಬನ್ನಿ, ತುಂಬ ಇಷ್ಟಪಡ್ತೀರಾ ಇಲ್ಲಿಗೆ.
ಹ್ಞೂ ಹ್ಞೂ ಮಣ್ಣಿಂದು.
ಈ ತರ ವಿಸಿಲ್ಸ್ ಮಣ್ಣಿಂದು. ಇದು ಲಾವಂಚ ಬಾಡಿ, ಇದು ಅಷ್ಟೇ ಮೈಯುಜ್ಜೋ ನಾರೆ, ಲಾವಂಚ ಬೇರು.
ಹಾಂ, ಲಾವಂಚ ಬೇರೆ ಅದೇ.
ಸ್ಮೆಲ್ ನೋಡಿ ಗೊತ್ತಾಗುತ್ತೆ,
ಹಾಂ, ಹೌದೌದೌದು,
ಹ್ಞೂ
ಲಾವಂಚ ಬೇರು.
ಲಾವಂಚ ಬೇರೆ.
ಆದಷ್ಟು ಪ್ಲಾಸ್ಟಿಕ್ ಮುಕ್ತ, ಪ್ಲಾಸ್ಟಿಕ್ ಕಡಿಮೆ ಅಂದ್ರೆ ತಿನ್ನೋದು
ಪ್ಲಾಸ್ಟಿಕ್, ಹಾಂ, ಪ್ಲಾಸ್ಟಿಕ್ ಮುಕ್ತ. ಹೌದೌದೌದು
ಹ್ಞೂ ಹ್ಞೂ ಹ್ಞೂ
ಕುಡಿಯೋದ್ರಲ್ಲಿ, ಮೈಗೆ ಬಳಸೋದ್ರಲ್ಲಿ ಕಡಿಮೆ ಮಾಡಿ.
ಹೌದೌದು.
ಪ್ಲಾಸ್ಟಿಕ್ ಅನ್ನ ಎಷ್ಟು ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ತಾ ಬಂದ್ರೆ ಒಳ್ಳೇದು.
ಇದೇನಕ್ಕ ಇದು?
ಹುಣಸೆ ಹಣ್ಣಿನ ಪುಟ್ಟುಂಡೆ ಅಂತ ಹೇಳ್ತಾರಲ್ವ, ಮೊದ್ಲೆಲ್ಲ ಬಳಸ್ತಿದ್ರಲ್ಲ.
ಹ್ಞೂ ಹ್ಞೂ ನೋಡು, ಮನೆಗೆ ಭತ್ತದ ಗೊನೆಯಲ್ಲಿ ಡಿಸೈನ.
ಹಾಂ ಹಾಂ ಹಾಂ. ಹೌದೌದು
ಮತ್ತೆ ತೋರಣ ಗೊತ್ತಿರ್ಬೇಕಲ್ಲ,
ಹೌದು, ಗೊತ್ತು ಗೊತ್ತು, ನಾನು
ಹೌದೌದು.
ಇದೆಲ್ಲ ನಮ್ಮ
ಮನೆ,
ಗೊತ್ತು.
ಹಳ್ಳಿಯವ್ರಿಗೆ ಯಾರು ಗೊತ್ತಿರಲ್ಲ
ಎಲ್ಲ
ಯಾರು ಗೊತ್ತಿಲ್ಲ, ಮನೆ
ಹೇಳಿ.
ಚೆನ್ನಾಗೈತೆ.
ವಾಸ್ಕಲ್ ಹತ್ರ, ವಾಸ್ಕಲ್ ಮೇನ್
ಹೌದು,
ಹಾಂ ಹ್ಞೂ ಹ್ಞೂ
ವಾಸ್ಕಲ್ ಕಟ್ಟಿರ್ತಾರೆ ಅದು.
ಎಲ್ಲ ಅನ್ನಪೂರ್ಣೇಶ್ವರಿ
ಮೊತ್ತ
ಹ್ಞೂ ಹ್ಞೂ ಆಮೇಲೆ.
ದಯೆ ಇರುತ್ತೆ ಅಂತ.
ನೋಡ್ತಾ ಇರ್ಬೋದು, ಇದು ಬಂದು ಮೇಲ್ಗಡೆಯಿಂದ ಕ್ಯಾಮ್ರಾ ಹಿಡ್ದಿರೋದು. ಇಷ್ಟು ಅಗಳದಲ್ಲೆಲ್ಲ ಪೂರ್ತಿ ಬಟ್ಟೆಗಳೇ. ಪ್ರತಿ ಒಂದು ಚಿಕ್ಕ ಮಕ್ಕಳಿಂದ ಹಿಡ್ದು ದೊಡ್ಡವ್ರವರೆಗೂ, ಚಿಕ್ಕ ಮಕ್ಕಳಿಂದ ಹಿಡ್ದು ಅಡಿಯಿಂದ ಮುಡಿವರೆಗೂ ಅಂತ ಏನು ಹೇಳ್ತಾರೋ ಆ ಥರ ಎಲ್ಲ ಪ್ರತಿ ಬಟ್ಟೆಗಳು ನಿಮಗೆ ಕಣ್ಣೊಪ್ಪ ಬಟ್ಟೆಗಳು ಸಿಗ್ತವೆ. ಆದಷ್ಟು ವಿಸಿಟ್ ಮಾಡಿ. ಏಕೆಂತಂದರೆ ನಾನು ಇದನ್ನು ಹೇಳ್ತಾ ಇರೋದು ಇದು ಪ್ರಮೋಷನ್ಗೋಸ್ಕರ ವೀಡಿಯೋ ಮಾಡ್ಕೊಳ್ಳಿಲ್ಲ, ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ವೀಡಿಯೋ ಮಾಡ್ಕೊಂಡಿದ್ದು. ಏಕೆಂದರೆ ಇನ್ನೂ ಪ್ರಮೋಷನ್ಗೆ ಅಂತ ಮಾಡಿರೋ ವೀಡಿಯೋನ ನಾನು ಇನ್ನೂ ಪೋಸ್ಟ್ ಮಾಡಿಲ್ಲ. ಒಂದು ಕಡೆ ಹೋದ್ಮೇಲೆ ಊರಿಗೆ ಬರೋದಕ್ಕೆ ಸಂದಾಗೋಯ್ತದೆ. ಧನ್ಯವಾದಗಳು ನಿಮ್ಮೆಲ್ಲರ ಪ್ರೀತಿಗೆ. ಇಲ್ಲಿ ತನಕ ವಾಚ್ ಮಾಡಿದಂಥ ನಿಮ್ಮೆಲ್ಲರಿಗೂ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದು ಸಬರ್ ಬಸ್ ಸ್ಟಾಪು, ಊರಿಗೆ ಬಸ್ ಹತ್ತುಮ ಅಂತ ಅಂದ್ಬಿಟ್ಟು ಬಂದು.